ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವ ಟಿವಿಯ ಆರೋಗ್ಯ ಮತ್ತು ಆಧ್ಯಾತ್ಮಿಕ ಕಾರ್ಯಕ್ರಮಕ್ಕೆ ಎಲ್ಲ ಬಂಧುಗಳಿಗೂ ನಾನು ಸ್ವಾಗತವನ್ನು ಕೋರ್ತೇನೆ. ಶರಣು ಶರಣಾರ್ಥಿ. ನಾನು ಹಿಂದಿನ ಎಪಿಸೋಡ್ಗಳಲ್ಲಿ ಸುಜೋಕ್ ಥೆರಪಿಯ ಬಗ್ಗೆ ನಾನು ಮಾತಾಡ್ತಾ ಇದ್ದೆ. ಬಂಧುಗಳೇ, ಸುಜೋಕ್ ಥೆರಪಿ ನಾನು ನೇರವಾಗಿ ವಿಷಯಕ್ಕೆ ಬರ್ತಾ ಇದ್ದೀನಿ. ಕೆಲವು ಎಪಿಸೋಡ್ಗಳನ್ನು ನೋಡದಿದ್ದವ್ರಿಗೋಸ್ಕರ ಸೂಕ್ಷ್ಮವಾಗಿ ಹೇಳ್ತಾ ಬರ್ತೀನಿ. ಸುಜೋಕ್ ಥೆರಪಿ ಕೇವಲ ನಮ್ಮ ಒಂದು ರಿಫ್ಲೆಕ್ಸ್ ಪಾಯಿಂಟ್ಗಳನ್ನು ಉಪಯೋಗಿಸ್ಕೊಂಡು ಆರೋಗ್ಯವನ್ನು ಹೇಗೆ ಸುಧಾರಿಸಬಹುದು ಅಂತ ಹೇಳಿಕೊಡುವಂತಹ ಒಂದು ಕಿರು ಪ್ರಯತ್ನ ಅಷ್ಟೇ. ನಮ್ಮ ಅಂಗೈಗಳನ್ನೇ ಕಂಪ್ಲೀಟ್ ಇರುವಂತಹ ಕೆಲವು ಬಿಂದುಗಳನ್ನು ಉಪಯೋಗಿಸ್ಕೊಂಡು ಕೆಲವೊಂದು ಮೆರಿಡಿಯನ್ ಪಾಯಿಂಟ್ಸ್ ಅಂತ ಹೇಳ್ತೀವಿ. ಕೆಲವೊಂದು ವೈಜ್ಞಾನಿಕ ಹೆಸರುಗಳು ಬೇಡ, ಸಿಂಪಲ್ಲಾಗಿ ಜನಸಾಮಾನ್ಯರಿಗೂ ಕೂಡ ಅರ್ಥ ಆಗುವ ಹಾಗೆ ಯಾವುದೇ ರೀತಿಯ ಪುಸ್ತಕದ ಪದಗಳನ್ನು ಉಪಯೋಗಿಸದೆ ನೇರವಾಗಿ ನಿಮಗೆ ಮನಸ್ಸು ಮುಟ್ಟುವ ಹಾಗೆ ಹೇಳುವಂತಹ ಒಂದು ಪ್ರಯತ್ನವನ್ನು ಮಾಡ್ತೀನಿ ನಾನು ನಿಮಗೆ. ಈಗ ನೋಡಿ, ಏನೋ ಒಂದು ತೊಂದರೆ ಆಗಿರುತ್ತೆ. ನಾನು ಹಿಂದೆ ಮೈಗ್ರೇನ್ ಬಗ್ಗೆ ಹೇಳ್ತಾ ಇದ್ದೆ. ಮೈಗ್ರೇನ್ ಇದಕ್ಕೆ ಒಂದು ಕಡ್ಡಿಯನ್ನು ತೊಗೊಂಡಿರ್ತೀನಿ. ಇದು ಒಂದು ಲೋಹದ ಕಡ್ಡಿ. ಬೇರೆ ಮೊಂಡಾಗಿರುವಂತಹ ಪೆನ್ಸಿಲ್ನು ಕೂಡ ಉಪಯೋಗಿಸ್ಕೋಬಹುದು. ಇದನ್ನು ತಗೊಂಡು ಈ ತಲೆಯ ಭಾಗ, ನಾನು ಆವಾಗಲೇ ಹೇಳಿದ್ದೆ, ಇದನ್ನು ಎರಡು ಕೈ ಕಾಲುಗಳನ್ನು ರೆಪ್ರೆಸೆಂಟ್ ಮಾಡಿದ್ರೆ ಇವೆರಡು ಕೈಗಳು, ಇದು ಎದೆಯ ಭಾಗ, ಇದು ಬೆನ್ನಿನ ಭಾಗ, ಇದು ತಲೆಯ ಭಾಗ. ತಲೆಯ ಭಾಗದಲ್ಲಿ ಈ ಉಗುರು ಇರುವುದು ತಲೆಯ ಹಿಂಭಾಗ, ಇದು ತಲೆಯ ಮುಂಭಾಗ. ಮೈಗ್ರೇನ್ ಹೆಡ್ಡೇಕು ನಮ್ಮ ಬಲಭಾಗದಲ್ಲಿ ಅಥವಾ ಎಡಭಾಗದಲ್ಲಿ ಅರ್ಧ ಪಾರ್ಶ್ವವಾಗಿ ತಲೆನೋವು ಬರ್ಬೋದು. ಎನಿ ತಲೆನೋವು, ಯಾವುದೇ ತಲೆಗೆ ಸಂಬಂಧಪಟ್ಟಂತಹ, ಈ ಮುಂಡಕ್ಕೆ ಸಂಬಂಧಪಟ್ಟಂತಹ ತಲೆ ಕತ್ತಿಂದ ಮೇಲ್ಭಾಗಕ್ಕೆ ಯಾವುದೇ ತೊಂದರೆ ಬಂದರೂ ಕೂಡ ಜಸ್ಟ್ ಈ ಥರ ಒಂದು ಕಡ್ಡಿಯನ್ನು ತಗೊಳ್ಳಿ. ಅದು ಮೊಂಡಾಗಿರಲಿ, ಚೂಪಾಗಿರೋದು ಬೇಡ. ಹೀಗೆ ತಗೊಂಡು ಆ ಪಾಯಿಂಟ್ಗಳನ್ನು ಲೈಟಾಗಿ ಹೀಗೆ ಪ್ರೆಸ್ ಮಾಡ್ತಾ ಬನ್ನಿ. ನಿಧಾನವಾಗಿ ಮೃದುವಾಗಿ ಹೀಗೆ ಪ್ರೆಸ್ ಮಾಡಿದಾಗ ಇದಕ್ಕೆ ಡಯಾಗ್ನೆಟಿಕ್ ಸ್ಟಿಕ್ ಅಂತ ಹೇಳ್ತಾರೆ. ಅಂದರೆ ನಮ್ಮಲ್ಲಿರುವಂತಹ ತೊಂದರೆಗಳನ್ನು ಪತ್ತೆ ಮಾಡುವುದಕ್ಕೆ ಉಪಯೋಗಿಸುವಂತಹ ಒಂದು ಲೋಹದ ಕಡ್ಡಿ. ಲೋಹದ ಕಡ್ಡಿ ಇಲ್ಲದೇ ಇದ್ದಾಗ ನಿಮ್ಮಲ್ಲಿ ಪೆನ್ಸಿಲ್ನೇ ಯೂಸ್ ಮಾಡ್ಬೋದು. ಪೆನ್ಸಿಲಿನ ಹಿಂಭಾಗ ಮೊಂಡಾಗಿರುತ್ತಲ್ಲ, ಆ ಭಾಗವನ್ನು ತಗೊಳ್ಳಿ. ನಿಧಾನವಾಗಿ ಪ್ರೆಸ್ ಮಾಡಿದಾಗ ನಿಮಗೆ ಅಲ್ಲಿ ನೋವು ಕಾಣುತ್ತೆ. ನೋವು ಕಂಡ್ರೆ ನೀವು ಬೇಜಾರು ಮಾಡ್ಕೋಬಾರ್ದು, ಖುಷಿ ಪಡಿರಿ. ಆ ನೋವು ಕಂಡ ಜಾಗದಲ್ಲೇ ತುಂಬ ತೀವ್ರವಾಗಿ ನೋವಿರುತ್ತೆ. ಅದು ಹೇಗಿರುತ್ತೆ ಅಂದರೆ ಹೀಗೆ ಪ್ರೆಸ್ ಮಾಡುವಾಗ ಕೈ ಹಿಂದೆ ಎಳ್ಕೋಬೇಕು, ಅಷ್ಟು ನೋವಾಗುತ್ತೆ. ಇದನ್ನು ನಿಮಗೆ ನೀವೇ ಮಾಡ್ಕೋಬೋದು, ನಿಮ್ಮ ಅಕ್ಕಪಕ್ಕದವ್ರಿಗೆ, ಮನೆಯವರಿಗೆ, ಯಾರು ಬೇಕಾದ್ರೂ ಕೂಡ ಮಾಡ್ಬೋದು ಇದನ್ನು. ಆ ಮ ಬೇರೆಯವ್ರಿಗೆ ಮಾಡುವಾಗ ಅವ್ರ ಮುಖವನ್ನು ಗಮನಿಸ್ತಾ ಇರಿ. ಹೀಗೆ ಪ್ರೆಸ್ ಮಾಡಿದಾಗ ಅವ್ರ ಮುಖದಲ್ಲಿ ತೀವ್ರವಾದಂತಹ ನೋವು ಕಾಣುತ್ತೆ. ತಕ್ಷಣವೇ ಆ ಪಾಯಿಂಟನ್ನು ನೀವು ಮನಸ್ಸಿನಲ್ಲಿ ಗುರುತು ಹಾಕ್ಕೊಂಡು ಆ ಜಾಗದಲ್ಲಿ ಒಂದು ಎಂಟು ಹತ್ತು ಸಲ ಲೈಟಾಗಿ ಪ್ರೆಷರ್ ಕೊಟ್ಟು ಪ್ರೆಸ್ ಮಾಡಿ. ಯಾತಕ್ಕೆ ಪ್ರೆಷರ್ ಕೊಡಬೇಕು ನಿಮ್ಗೆ ಅದನ್ನು ಆಮೇಲೆ ಹೇಳ್ಕೊಡ್ತೀನಿ. ಈಗ ಮೈಗ್ರೇನ್ ಹೇಳ್ತಾ ಇದ್ದೀನಿ. ಆ ಜಾಗದಲ್ಲಿ ಒಂದು ಎಂಟು ಹತ್ತು ಸಾತಿ ಪ್ರೆಸ್ ಮಾಡಿದಾಗ ಆ ಕ್ಷಣದಲ್ಲಿ ಇಮ್ಮಿಡಿಯೇಟಾಗಿ ಈ ನೋವು ಕಡಿಮೆ ಆಗ್ತಾ ಹೋಗುತ್ತೆ. ಮೈಗ್ರೇನ್ ಇದು ಯಾಕಾಗತ್ತೆ ಅಂದರೆ ನಿಮಗೆ ಗೊತ್ತಿದೆ, ನಮ್ಮ ಮನೆಯ ನಿತ್ಯ ಜೀವನದಲ್ಲಿ ಅಬ್ಸರ್ವ್ ಮಾಡ್ತಾ ಇರ್ತೀವಿ. ಒಂದು ನಾವು ಅಡುಗೆ ಮನೆ ಇರ್ಬೋದು, ಬಚ್ಚಲ ಮನೆ ಇರ್ಬೋದು, ನೀರು ಕಟ್ಕೊಂಡಾಗ ಏನು ಮಾಡ್ತೀವಿ, ಒಂದು ಕೋಲ್ ತೊಗೊಂಬಿಟ್ಟು ನೀರೇನಾದ್ರು ಬ್ಲ್ಯಾಕೇಜ್ ಆಗಿದೆಯಾ ಅಂತಂದ್ಬಿಟ್ಟು ಆ ಕಡ್ಡಿಯನ್ನು ಕ್ಲೀನ್ ಮಾಡ್ತೀವಿ. ಈಗ ಮಾಡ್ರನ್ ಮನೆಗಳಲ್ಲಿ ಏನು ಮಾಡ್ತೀವಿ, ಏರ್ ಪ್ರೆಷರ್, ನೀವು ನೋಡಿದಿರಾ, ಈ ಕೆಲವೊಂದು ಕಾರ್ಪೊರೇಷನ್ ವ್ಯಾನ್ಗಳು ಬಂದ್ಬಿಟ್ಟು ಹೈ ಪ್ರೆಷರ್ ವಾಟ್ರನ್ನ ಫೋರ್ಸ್ ಆಗಿ ಆ ಚಾನಲ್ಗಳಿಗೆ ಫೋರ್ಸ್ ಆಗಿ ಬಿಡ್ತಾರೆ. ಯಾಕೆ? ಆ ಬ್ಲ್ಯಾಕೇಜಸನ್ನು ಕಿತ್ಕೊಂಡು ಹೋಗಲಿ ಅಂತ. ಈ ಹಾರ್ಟಲ್ಲಿ ಆಂಜಿಯೋಪ್ಲಾಸ್ಟ್ ಇವೆಲ್ಲ ಮಾಡ್ತಾ ಇರೋದು ಮಾಡ್ರನ್ ಟೆಕ್ನಾಲಜಿ. ಆದರೆ ಇದು ಸಿಂಪಲ್ಲಾಗಿ ಯಾವುದೇ ಖರ್ಚು ದುಡ್ಡು ಏನೂ ಇಲ್ಲದೆ ಮಾಡುವಂತಹ ಒಂದು ಟ್ರೀಟ್ಮೆಂಟ್ ಗೆಳೆಯರೆ. ಇದರಲ್ಲಿ ಆ ರಕ್ತನಾಡಿಗಳು ಎಲ್ಲೋ ಒಂದು ಕಡೆ ಬ್ಲ್ಯಾಕೇಜ್ ಆಗಿರುತ್ತೆ. ಅದಕ್ಕೂ ಕೂಡ ಹೇಳ್ತೀನಿ ಯಾತಕ್ಕೆ ಬ್ಲ್ಯಾಕೇಜ್ ಆಗಿರುತ್ತೆ ಅಂತ. ಆ ಬ್ಲ್ಯಾಕೇಜನ್ನು ನಾವು ಇದರಿಗೆ ಪ್ರೆಸ್ ಮಾಡಿದಾಗ ಆ ರಕ್ತ ಸಂಚಾರ ಕರೆಕ್ಟ್ ಆಗುತ್ತೆ. ರಕ್ತ ಸಂಚಾರ ಕರೆಕ್ಟ್ ಆದಾಗ ಆ ನೋವು ಹೊರಟೋಗುತ್ತೆ. ಇದರ ಹಿನ್ನೆಲೆ ನೀವು ಸ್ವಲ್ಪ ತಿಳ್ಕೊಳ್ಳೇಬೇಕು. ನೋವು ಯಾಕೆ ಬರುತ್ತೆ ನೋಡಿ, ರಕ್ತ ಸಂಚಾರ ಕರೆಕ್ಟಾಗಿ ಆಡ್ತಾ ಇದ್ದರೆ ನಾವು ಬರೀ ಫಿಸಿಕಲ್ಲಾಗಿ ರಕ್ತ ಸಂಚಾರ ಆದರೆ ಸಾಲದು, ಮಾನಸಿಕವಾಗಿ ಕೂಡ ರಕ್ತ ನೋಡಿ, ನಮ್ಮ ಕಣ್ಣಿಗೆ ಕಾಣುವಂತಹ ಚರ್ಮ ಚರ್ಮ ಮಾಂಸ, ಮಜ್ಜ, ಒಳಗಡೆ ಮೂಳೆ, ಇದು ಕಣ್ಣಿಗೆ ಕಾಣುವಂತಹ ವಸ್ತುಗಳು. ಕಣ್ಣಿಗೆ ಕಾಣದೇ ಇರುವಂಥದ್ದು ಒಂದು ಶಕ್ತಿ ಇದೆ. ಊಹೆ ಮಾಡಿ ನೋಡೋಣ, ಸಾಧ್ಯ ಇಲ್ಲ ನೀವು. ಯಾಕಂದರೆ ಅದರ ಬಗ್ಗೆ ಎಷ್ಟೋ ಜನ ನೂರಕ್ಕೆ ತೊಂಬತ್ತು ಪರ್ಸೆಂಟ್ ಜನ ಯೋಚನೆ ಮಾಡ್ತಾನೇ ಇಲ್ಲ. ಬರೀ ನಮ್ಗೆ ಕಾಣ್ತಿರುವಂತಹ ಒಂದು ಕೈ ಬೆರಳೇ ಇರ್ಬೋದು, ಬರೀ ರಕ್ತ ಮಾಂಸ ಅಷ್ಟೇ ಅಲ್ಲ, ಆ ಚರ್ಮದ ಹೊರಭಾಗದಲ್ಲಿ ಒಂದು ಇಂಚಿನ ಒಂದು ಅಳತೆಯಲ್ಲಿ ಒಂದು ಶಕ್ತಿಯ ಒಂದು ವಲಯ ಕ್ರಿಯೇಟ್ ಆಗಿರುತ್ತೆ. ಗೆಳೆಯರೇ, ಒಂದು ಕಾಲದಲ್ಲಿ ಇವನ್ನೆಲ್ಲ ಮೂಢನಂಬಿಕೆ ಅಂತ ಹೇಳ್ತಾ ಇದ್ರು. ಒಬ್ಬ ಪ್ರತಿಯೊಬ್ಬನ ಮನುಷ್ಯನಿಗೂ ಅವರ ಒಂದು ಪ್ರಭೆ ಇದೆ ಅಂದರೆ ಯಾರೂ ನಂಬ್ತಾನೆ ಇರಲಿಲ್ಲ. ಇವತ್ತು ಕೆರ್ಲಿಯನ್ ಥಿಯರಿ, ಕೆರ್ಲಿಯನ್ ಕ್ಯಾಮ್ರಾಗಳು ಬಂದ್ಬಿಟ್ಟಿವೆ. ಇವತ್ತು ಐದು ನಿಮಿಷ ಕೂತ್ಕೊಂಡು ಫೋಟೋ ತೆಗೆದ್ರೆ ನಮ್ಮ ಚರ್ಮದ ಹೊರಗಡೆ ಒಂದರಿಂದ ಐದು ಇಂಚಿನ ಒಳಗಡೆ ನಮ್ಮ ಲೇಯರ್ ಒಂದು ಪ್ರಭಾವಲಯ ಇರುತ್ತಲ್ಲ, ಅದನ್ನು ಕೂಡ ನಾವು ಇವತ್ತು ನೋಡ್ಬೋದು, ಕಣ್ಣಲ್ಲಿ ರೆಕಾರ್ಡ್ ಮಾಡ್ಬೋದು, ಡಾಕ್ಯುಮೆಂಟೇಷನ್ ಮಾಡ್ಬೋದು. ಇವಾಗ ನಂಬಿಕೆ ಬಂತಲ್ವ ನಿಮಗೆ? ಈಗ ಒಂದು ನೋವು ಬರಬೇಕು ಅಂತಂದರೆ ಬರೀ ಚರ್ಮದ ನೋವು ಅಷ್ಟೇ ಅಲ್ಲ, ಆ ಪ್ರಭಾವಲಯದಲ್ಲಿ ಏನೋ ಒಂದು ವ್ಯತ್ಯಾಸ ಆಗಿರುತ್ತೆ. ಆ ಪ್ರಭಾವಲಯದಲ್ಲಿ ವ್ಯತ್ಯಾಸ ಕಾರಣ ಏನು ಅಂತಂದರೆ ಮನಸ್ಸು. ಯಾವುದು ನಮಗೆ ಕಣ್ಣಿಗೆ ಕಾಣುವುದಲ್ವೋ ಅದರಲ್ಲಿ ವ್ಯತ್ಯಾಸ ಆಗಬೇಕಾದ್ರೆ ಕಣ್ಣಿಗೆ ಕಾಣದೇ ಇರುವಂತಹ ಮನಸ್ಸು. ನಾವು ಪ್ರತಿ ಕ್ಷಣ ಪ್ರತಿ ನಿಮಿಷನ ಕೂಡ ನಾವು ಎಪ್ಪತ್ತಿಂದ ಎಂಬತ್ತು ಸಾವಿರ ಥಾಟ್ ಪ್ಯಾಟರ್ನ್ಗಳನ್ನ ನಾವು ತಲೆಯಿಂದ ಮಾಡ್ತಾ ಇರ್ತೀವಿ. ಒಬ್ಬ ಕುರುಡ ಇರ್ಬೋದು, ಕುಂಟ ಇರ್ಬೋದು, ಇಂಥವನೇ ಇರ್ಬೋದು, ಕಣ್ಣು ಮುಚ್ಕೊಂಡಿರ್ಬೋದು, ಕಣ್ಣು ಕಾಣದೇ ಇರ್ಬೋದು, ಮನಸ್ಸಿನಲ್ಲಿ ಆ ತರಂಗಗಳು ಬರ್ತಾನೆ ಇರುತ್ತೆ. ನಾವು ಯಾವ ರೀತಿಯ ತರಂಗಗಳನ್ನ ತಲೆಯಲ್ಲಿ ಉತ್ಪಾದನೆ ಮಾಡ್ತಾ ಇರ್ತೀವಿ, ಬಾಯಲ್ಲಿ ಮಾತಾಡೋದು ಬೇರೆ, ಮನಸ್ಸಿನಲ್ಲಿ ಆಂತರಿಕವಾಗಿ ಆ ತರಂಗಗಳ ಮೇಲೆ ನಮ್ಮ ಆರೋಗ್ಯಗಳು ಡಿಪೆಂಡ್ ಆಗಿರುತ್ತೆ ಗೆಳೆಯರೆ. ಇವತ್ತು ನಾವು ಆ ಒಂದು ಶುಭ್ರವಾಗಿ ಬಟ್ಟೆ ಹಾಕ್ಕೊಂಡು ವಿಭೂತಿ ಹಚ್ಕೊಂಡು ಶಿವಲಿಂಗ ಪೂಜೆ ಮಾಡ್ತಾ ಕೂತಿರ್ತಾನೆ ಒಬ್ಬ ಮನುಷ್ಯ, ಉದಾಹರಣೆಗೆ ತಗೊಳ್ಳಿ. ಮಾನಸಿಕವಾಗಿ ಅವನು ಬರೀ ಕೆಟ್ಟ ಆಲೋಚನೆಗಳನ್ನೇ ಮಾಡ್ತಾ ಇರ್ತಾನೆ, ಕುಡಿಯೋದು, ತಿನ್ನೋದು, ಇಂಥದ್ದು. ಅವನ ದೇಹದ ಮೇಲೆ ಪರಿಣಾಮ ಮಾಡೋದು ಯಾವುದು? ಅವನ ಅಂತರಂಗದಲ್ಲಿ ಏನು ಕೆಟ್ಟ ಆಲೋಚನೆ ಮಾಡ್ತಾ ಇರ್ತಾನಲ್ಲ ಅದು. ಹೇಗೆ ಅಂತ ನೀವು ಕೇಳ್ಬೋದು. ಅವನು ಆಲೋಚನೆ ಮಾಡ್ತಾ ಇರುವಾಗ ಮಾನಸಿಕವಾಗಿ ಹೊರಗಡೆ ಥಾಟ್ ಬೇರೆ, ಒಳಗಡೆ ಥಾಟ್ ಬೇರೆ. ಅಂತರಂಗದ ಆಲೋಚನೆಗಳಿಂದ ನಮ್ಮ ಉಸಿರಿನ ಲಯ ವ್ಯತ್ಯಾಸ ಆಗ್ತಾ ಹೋಗುತ್ತೆ ಬಂಧುಗಳೇ.
ಉಸಿರಿನ ಲಯ ವ್ಯತ್ಯಾಸ ಆದಾಗ ಏನಾಗುತ್ತೆ, ನಮ್ಮ ಹಾರ್ಟ್ಗೆ ಪಂಪ್ ಆಗ್ತಿರುವಂಥ ಆಮ್ಲಜನಕದ ಕೊರತೆಯ ವೇರಿಯೇಷನ್ ಆಗುತ್ತೆ. ಆದ್ದರಿಂದ ನಮ್ಮ ನಾಡಿಗಳಲ್ಲೂ ಕೂಡ ಆ ಬಡಿತ ವ್ಯತ್ಯಾಸ ಆಗುತ್ತೆ. ಯಾವಾಗ ಇವೆಲ್ಲ ಆಗ್ತಾ ಹೋಗುತ್ತೋ ನಮ್ಮ ದೇಹಕ್ಕೆ ಹರಿಯುತ್ತಿರುವಂತಹ ರಕ್ತಗಳು ಆ ಒಂದು ಶಕ್ತಿ ಪ್ರವಾಹ ಎಲ್ಲ ವ್ಯತ್ಯಾಸ ಆಗ್ತಾ ಹೋಗುತ್ತೆ. ಶಕ್ತಿ ಪ್ರವಾಹಗಳು ಓವರ್ಲೋಡ್ ಆದಾಗ ಹೇಗೆ ನಮ್ಮಲ್ಲಿ ಎಲೆಕ್ಟ್ರಿಕ್ ಮೋಟಾರ್ ಇರುತ್ತೆ, ಗ್ರೈಂಡಿಂಗು ಮಾಡ್ತಾ ಇರ್ತೀವಿ, ಲೋಡ್ ಜಾಸ್ತಿ ಆದಾಗ ಇದಕ್ಕೆ ಸ್ಟಕ್ ಆಗಿಬಿಡುತ್ತೆ. ನಾವೇನು ಮಾಡ್ತೀವಿ, ತಿರ್ಗಾ ಅದನ್ನು ಆಫ್ ಮಾಡಿ ಆನ್ ಮಾಡಿದಾಗ ತಿರ್ಗಾ ಕೆಲಸ ಮಾಡೋಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ಅದೇ ರೀತಿ ಅದೇ ಕಾನ್ಸೆಪ್ಟಲ್ಲಿ ನಮಗೆ ಪೇಯ್ನ್ ಬಂತು ಅಂದ್ರೆ ಅರ್ಥ ನಮ್ಮ ದೇಹಕ್ಕೆ ನಮ್ಮ ಆ ವಲಯಗಳಲ್ಲಿ ಯಾವುದೋ ಒಂದು ಓವರ್ಲೋಡ್ ಆಗಿದೆ. ತಕ್ಷಣವೇ ಒಂದು ಈ ಕಡ್ಡಿಯಿಂದ ಅಲ್ಲಿ ಪ್ರೆಸ್ ಮಾಡಿದಾಗ ಏನಾಗುತ್ತೆ, ಅದು ರಿಲೀಸ್ ಆಗುತ್ತೆ. ಇನ್ನೊಂದು ಆಶ್ಚರ್ಯ ಆಗ್ಬೋದು ನಿಮಗೆ, ಇದಲ್ದೇ ಸುಜೋಕಲ್ದೇ ಸಾವಿರಾರು ಸಾವಿರಾರು ಮೆಥಡ್ಗಳಿದೆ. ಚೈನ್ ಆಕ್ಯುಪಂಚರ್ ಅಂತಾರೆ, ಆಕ್ಯುಪ್ರೆಷರ್ ಅಂತ ಅಂತಾರೆ. ನೀವು ಕನ್ಫ್ಯೂಸ್ ಆಗಿಬಿಡುತ್ತೆ. ಆದರೆ ಇದನ್ನು ಸಿಂಪಲ್ಲಾಗಿ ಮಾಡಿದ್ದೀನಿ ನೋಡಿ. ಒಂದು ಜಾಗದಲ್ಲಿ ನಿಮಗೆ ನೋವು ಕಂಡ ತಕ್ಷಣವೇ ಆ ಜಾಗದಲ್ಲಿ ಒಂದು ನೀಡಲ್ ಹಾಕಿದಾಗ ಏನಾಗುತ್ತೆ, ಸೂಜಿ ಹಾಕಿದಾಗ ಅದು ಆಕ್ಯುಪಂಚರ್ ಗುರುಗಳೇ. ತಿಳ್ಕೊಳ್ಳಿ. ನೀವು ಅನ್ಬೋದು, ಏನು ಗುರುಗಳೇ ಹೀಗೆ ಮಾಡಿರಿ ಅಂತ ಅಂದ್ಬಿಟ್ಟು. ಅಲ್ಲ, ಇದು ನಿಮಗೆ ಒಂದು ಜ್ಞಾನಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಇಲ್ಲಿ ಗುರು ಶಿಷ್ಯ ಪ್ರಶ್ನೆ ಬರೋದೇ ಇಲ್ಲ. ನೋವು ಕಾಣಿಸ್ತಾ ಇದೆ, ಆ ಜಾಗವನ್ನು ಕ್ಲೀನ್ ಮಾಡಬೇಕು, ಅಷ್ಟೇ ಕಾನ್ಸೆಪ್ಟ್. ಈ ಕಾನ್ಸೆಪ್ಟಲ್ಲಿ ನೀಡಲ್ ಹಾಕಿದಾಗ ಆಕ್ಯುಪಂಚರ್, ಪ್ರೆಷರ್ ಹಾಕಿದಾಗ ಆಕ್ಯುಪ್ರೆಷರ್, ಸುಮ್ಮನೆ ಟಚ್ ಕೊಟ್ಟಾಗ ಆಕ್ಯು ಟಚ್, ಸುಮ್ಮನೆ ದೂರದಿಂದ ಟ್ರೀಟ್ಮೆಂಟ್ ಮಾಡಿದಾಗ ರೇಖಿ, ಹಾಗೆ ಪ್ರಾಣಿಕ್ ಹೀಲಿಂಗಿಂದ ಬೇರೆ ಬೇರೆ ಮೆಥಡ್ಗಳಿದೆ. ಆ ಥರ ಮಾಡಿದಾಗ ಟ್ರೀಟ್ಮೆಂಟ್ ಆಗುತ್ತೆ. ಆದರೆ ಇವೆಲ್ಲದಕ್ಕೂ ಮೂಲ ಏನು ಅಂತಂದರೆ ನಮ್ಮ ಮಾನಸಿಕ ಇಂಟೆನ್ಷನ್ ಬಂಧುಗಳೇ. ನಮ್ಮ ಮನಸ್ಸಿನಲ್ಲಿ ಏನೋ ಒಂದು ಇಂಟೆನ್ಷನ್ ಇರುತ್ತೆ, ಓ ಇಲ್ಲಿ ನೋವಿದೆ, ಅದನ್ನು ನಾವು ಗುಣ ಮಾಡಬೇಕು, ಅದು ಕ್ಲೀನ್ ಆಗಬೇಕು, ಅದು ವರ್ಕ್ ಆಗೋದು. ಈ ಒಂದು ಕಡ್ಡಿ ಆಗಲಿ ಅಥವಾ ಆಕ್ಯುಪ್ರೆಷರ್ ಆಗಲಿ ಆಕ್ಯುಪಂಚರ್ ಆಗಲಿ, ಇದೆಲ್ಲರ ಹಿನ್ನೆಲೆ ನಮ್ಮ ಮಾನಸಿಕ ಇಂಟೆನ್ಷನ್. ಸೊ ಈಗ ನಮಗೆ ಮೈಗ್ರೇನು ಮಾನಸಿಕ ಇಂಟೆನ್ಷನ್, ಅದನ್ನು ಕ್ಯೂರ್ ಮಾಡಬೇಕು. ಫಸ್ಟು ತಲೆಯಲ್ಲಿ ಬಂದಿದೆ, ಮಾಡ್ತಿರುವಾಗಲೇ ಅಯ್ಯೋ ಇದೆಲ್ಲ ಹೋಗುತ್ತೆ ಇದೆಲ್ಲ ಹೋಗುತ್ತೆ ಅಂತಂದರೆ ಖಂಡಿತ ಹೋಗೋದಿಲ್ಲ. ಮೊದಲು ಇಂಟೆನ್ಷನ್ ಬಲವಾಗಿರಬೇಕು. ಇಂಟೆನ್ಷನಲ್ಲಿ ಇಟ್ಕೊಂಡು ಆ ಜಾಗವನ್ನು ಪ್ರೆಸ್ ಮಾಡಿದ ಕೆಲವೇ ಸೆಕೆಂಡ್ಗಳಲ್ಲಿ ಚಿಟಿಕೆ ಹೊಡೆಯೋಷ್ಟರೊಳಗೆ ಮೈಗ್ರೇನ್ ಮಾಯ. ಇದನ್ನು ಪ್ರಯತ್ನ ಮಾಡಿ, ಪ್ರಯತ್ನ ಆಗದವರೇ ಬನ್ನಿ ನನ್ನ ಕ್ಲಿನಿಕ್ಗೆ. ಸಪ್ತರ್ಷಿ ಸಮರ್ಪಣೆ ಹೀಲಿಂಗ್ ಸೆಂಟರ್ ನಿಮಗೋಸ್ಕರ ಓಪನ್ ಆಗಿರುತ್ತೆ. ಮಂಡಿ ನೋವು ಇವತ್ತು ಎಲ್ಲ ವಲಯಗಳಲ್ಲಿ ಕೂಡ, ಎಲ್ಲ ಏಜಲ್ಲೂ ಕೂಡ ಮಂಡಿ ನೋವು. ಡಾಕ್ಟರ್ ಹತ್ರ ಹೋದ ತಕ್ಷಣ ಏನು ಹೇಳ್ತಾರೆ, ಓ ವಯಸ್ಸಾಗಿದೆ, ಮೂಳೆ ಸಮದೋಗಿದೆ. ನಮ್ಮ ದೇಹದಲ್ಲಿ ತುಂಬ ಗಟ್ಟಿಯಾಗಿರೋ ಪೋರ್ಷನ್ನೇ ಮೂಳೆ, ಅದು ಸಮಿಯೋದು ಸಾಧ್ಯನೇ ಇಲ್ಲ. ಆದರೆ ಇವತ್ತು ಎಲ್ಲ ಕಲ್ತಿರೋಂತಹ ಡಾಕ್ಟ್ರುಗಳು ಹೇಳ್ತಿರೋದೇನು ಅಂತಂದರೆ, ಓ ಮೂಳೆ ಸಮದೋಗಿದೆ, ಅದಕ್ಕೋಸ್ಕರ ನೋವು ಬರ್ತಾ ಇದೆ. ಗೆಳೆಯರೇ, ಖಂಡಿತ ಅದೆಲ್ಲ ಸುಳ್ಳದು. ಅದರ ಬದಲು ನೀವೇ ಇದನ್ನು ಒಂದು ವಿಶ್ಲೇಷಣೆ ಮಾಡ್ತಾ ಬನ್ನಿ. ಮಂಡಿ ನೋವು ಬಂದಿದೆ, ಫಸ್ಟು ಇಂಟೆನ್ಷನ್ ಕ್ರಿಯೇಟ್ ಮಾಡ್ಕೊಳ್ಳಿ. ನನಗೆ ಔಷಧಿ ಬೇಡ, ಹಾಗೆ ಔಷಧಿ ರಹಿತವಾಗಿ ನಾನು ಇದನ್ನು ಒಂದು ಪ್ರಯತ್ನ ಮಾಡ್ತೀನಿ. ಫಸ್ಟು ಇಂಟೆನ್ಷನ್ ಫಿನಿಶ್, ಒಂದು ಕೆಲಸ ಮುಗೀತು. ನೆಕ್ಸ್ಟು ಈ ಥರ ಒಂದು ಕಡ್ಡಿಯನ್ನು ತಗೊಳ್ಳಿ. ಈ ಒಂದು ಸ್ಟಿಕ್ ತೊಗೊಂಡ್ರೂ ಅನುಕೂಲ, ಲೋಹದ್ದು ಅಥವಾ ಪೆನ್ಸಿಲ್ ತೊಗೊಳ್ಳಿ. ಮಂಡಿ, ಮಂಡಿಯ ಜಾಗ ಏನು, ಇದು ಎರಡು ಕಾಲು ಅಂತ ಹೇಳಿದ್ದೀನಿ. ಎರಡು ಕಾಲಿನಲ್ಲಿ ಈ ಮಧ್ಯ ನಾಲ್ಕು ಗೆರೆಗಳಿರುತ್ತೆ. ಮೊದಲನೇ ಗೆರೆ ಪಾದಗಳಾದರೆ, ಎರಡನೇ ಗೆರೆ ನಮ್ಮ ಆ್ಯಂಕಲ್ ಅಂತ ಹೇಳ್ತೀವಲ್ಲ ಅದು, ಅಲ್ಲಿಂದ ಮೇಲ್ಭಾಗ ಈ ಮಧ್ಯದ ಗೆರೆಗಳು ಮಂಡಿಯನ್ನು ತೋರಿಸುತ್ತೆ. ಈ ಹಿಂಭಾಗ ಈಕೆ ಯಂಗ್ ಮತ್ತು ಯಾಂಗ್ ಅಂತ ಹೇಳ್ತೀವಿ. ಈ ಮೂಳೆ ಇರುತ್ತಲ್ಲ ಆ ಜಾಗದಲ್ಲಿ ಇಲ್ಲಿಂದ ಮೂರು ಸತಿ ಲೈಟಾಗಿ ಪ್ರೆಸ್ ಮಾಡಿ. ಆ ಪಾಯಿಂಟನ್ನು ಪ್ರೆಸ್ ಮಾಡಿದಾಗ ತಡೆಯಲಾರದಷ್ಟು ನೋವು ಕಾಣುತ್ತೆ ನಿಮಗೆ. ನೋವು ಆಯಿತು ಅಂತಂದರೆ ಬಲಗಾಲಿದ್ದರೆ ಬಲಗೈ, ಎಡಗೈ ಇದ್ದರೆ ಎಡಗೈ. ಇದು ಇದನ್ನೇ ಕಾಲು ಅಂದ್ಕೊಂಬಿಡಿ, ಕೈ ಬೆರಳು ಅಂತ ಅನ್ಕೊಂಬಿಡಿ. ಆವಾಗ ನಿಮಗೆ ತಲೆಯಲ್ಲಿ ಅದು ಕೂತ್ಕೊಳ್ಳುತ್ತೆ. ಆವಾಗ ಅದನ್ನು ಪ್ರೆಸ್ ಮಾಡಿದಾಗ ಆ ನೋವು ಕಾಣುತ್ತೆ. ಕೇವಲ ಎಂಟು ಹತ್ತು ಸತಿ ಲೈಟಾಗಿ ಪ್ರೆಸ್ ಮಾಡಿದಾಗ ಆ ನೋವು ಕಾಣುತ್ತೆ. ಹಾಗೆ ಪ್ರೆಸ್ ಮಾಡ್ತಾ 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 ಅಲ್ಲಿ ನೋವು ಹೊಟ್ಟೋಗ್ಬಿಡುತ್ತೆ. ಇಲ್ಲಿ ನೋವು ಹೋಯಿತು ಅಂದರೆ ಖಂಡಿತ ಅಲ್ಲಿ ನೋವು ಹೋಗಿದೆ ಅಂತ ಲೆಕ್ಕ. ಎಷ್ಟು ಆಶ್ಚರ್ಯ ಅಲ್ವಾ? ಸಾಮಾನ್ಯವಾಗಿ ಅದಕ್ಕೆ ಏನು ಮಾಡ್ತೀವಿ ನಾವು? ಆಯಿಂಟ್ಮೆಂಟ್ ಹಾಕ್ತೀವಿ, ಆಯಿಲ್ ಹಾಕ್ತೀವಿ, ಬಿಸಿನೀರು ಹಾಕ್ತೀವಿ, ತಣ್ಣೀರು ಹಾಕ್ತೀವಿ, ಅಮೃತಾನ್ನ ಹಾಕ್ತೀವಿ, ಅಬ್ಬಬ್ಬಬ್ಬಬ್ಬ ಪ್ರಪಂಚದಲ್ಲಿರೋ ಔಷಧಿಗಳನ್ನೆಲ್ಲ ಹಾಕ್ತಾ ಇದೀವಿ ಕಂಪ್ಲೀಟು. ಆದರೆ ಇಷ್ಟು ಸಿಂಪಲ್ಲಾಗಿ ಆಗುವಂತಹ ಒಂದು ವಿದ್ಯೆ ಇದೆ ಅಂತ ಎಷ್ಟೋ ಜನ ಗೊತ್ತೇ ಇಲ್ಲ ಇನ್ನು. ಯಾಕಂದರೆ ಇವೆಲ್ಲ ಏನಾಗಿದೆ, ಇವತ್ತಿನ ನಮ್ಮ ಈ ಸರಕುಗಳೆಲ್ಲ ದುಡ್ಡಿದ್ದವರಂತಹ ಜ್ಞಾನದಾಹಿಗಳ ಆ ಮೇಲ್ಮಟ್ಟ ವರ್ಗದ ಜನರ ಒಂದು ಆಸ್ತಿಯಾಗಿ ಹೋಗ್ಬಿಟ್ಟಿದೆ. ಸಣ್ಣ ಸಾಮಾನ್ಯ ವರ್ಗಕ್ಕೆ ಇವೆಲ್ಲ ಕಲ್ಪನೆ ಕೂಡ ಇಲ್ಲ. ನಿಮ್ಗೆ ಗೊತ್ತಿರ್ಬೋದು, ಎಷ್ಟೋ ಸತಿ ನಾವು ಕೂಲಿ ಕೆಲಸಗಾರರು ಕೈಗೆ ರಕ್ತ ಆಗಿರುತ್ತೆ, ಜಸ್ಟ್ ಎಂಜಿಲ್ ತೊಗೊಂಡಿಗೆ ಹಚ್ಚಿಬಿಟ್ಟು ಇವು ಅವ್ರ ಕೆಲಸ ಮಾಡ್ತಾ ಇರ್ತಾರೆ, ಗುಣ ಕಾಣುತ್ತೆ. ಹೇಗೆಂದರೆ ಆ ಎಂಜಿಲಿಗೆ ಆ ಶಕ್ತಿ ಇದೆ, ಆಂಟಿಬಯೋಟಿಕ್ ಗುಣ ಇದೆ, ಆ ಈವನ್ ನಮ್ಮ ಯೂರಿನಲ್ಲೂ ಕೂಡ ಆ ಒಂದು ಗುಣ ಇದೆ. ಅದಕ್ಕೆ ಹಿಂದೆ ಮೊರಾರ್ಜಿ ದೇಸಾಯಿ ಅವರುಗಳೆಲ್ಲ ಅವರು ಯೂರಿನ್ ಅವರೇ ಕುಡಿತಾ ಇದ್ದೀವಲ್ಲ ಕಥೆ ಕೇಳಿದ್ದೀವಿ. ಇವತ್ತು ಇಷ್ಟಪಡಲ್ಲ, ಬೇಡ. ನಮ್ಗೆ ಯಾವ್ಯಾವುದಾಗುತ್ತೋ ಎಲ್ಲರಿಗೂ ಸಹ್ಯವಾದಂತಹ, ನಮಗೆ ಮನಸ್ಸಿಗೆ ಇಷ್ಟ ಆಗುವಂತಹ ಕೆಲವು ವಿಷಯಗಳನ್ನು ಉಪಯೋಗಿಸ್ಕೋಬೋದು. ಹಾಗೆ ಹೊಟ್ಟೆ ನೋವು, ಸಾಮಾನ್ಯ ಹೊಟ್ಟೆ ನೋವು ಸಾಮಾನ್ಯ ಎಲ್ಲ ಥರ ಬರ್ತಿರುತ್ತೆ. ಸಾಮಾನ್ಯ ಜೀರ್ಣಶಕ್ತಿ ತೊಂದರೆಯಿಂದ ಬರುತ್ತೆ ಗೆಳೆಯರೆ. ಯಾಕಂತಂದರೆ ಇನ್ನೊಂದು ಸೂಕ್ಷ್ಮ ನಿಮ್ಗೆ ಹೇಳ್ಕೊಡ್ತೀನಿ. ಪ್ರತಿಯೊಬ್ಬರಿಗೂ ನೇವಲ್ ಅಂತ ಹೇಳ್ತೀವಲ್ಲ, ಹೊಕ್ಕಳು, ಹೊಕ್ಕಳಿಗೆ ಎಪ್ಪತ್ತೆರಡು ಸಾವಿರ ನಾಡಿಗಳ ಲಿಂಕ್ ಇದೆ. ತಾಯಿಯ ಗರ್ಭದಿಂದ ಹೊರಗೆ ಬಂದಾಗ ಫಸ್ಟ್ ಕಟ್ ಮಾಡಿದೆ ಆಂಬ್ರಿಕಲ್ ಕಾರ್ಡ್. ಆಂಬ್ರಿಕಲ್ ಕಾರ್ಡ್ ಕಟ್ಟಾದಾಗ ಏನಾಗುತ್ತೆ, ಅದನ್ನು ಒಳಗಡೆ ತಳೆದಾಗ ಅದು ಅಲ್ಲೇ ಸ್ಟಾಗ್ನೇಟ್ ಆಗುತ್ತೆ. ಅದು ನಮ್ಮ ದೇಹವನ್ನು ರಕ್ಷಣೆ ಮಾಡ್ತಾ ಇರುತ್ತೆ. ನಮ್ಮ ದೇಹದ ಎಲ್ಲ ತೊಂದರೆಗಳು ಕೂಡ ಆ ನೇವಲಿಂದನೇ ಕಾರಣ ನಾವು ಕ್ಯೂರ್ ಮಾಡ್ಬೋದು. ನಮ್ಮ ಒಂದು ಹೊಕ್ಕಳಿಗೆ ಬೇರೆ ಬೇರೆ ತರಹ ಎಣ್ಣೆಗಳು, ಕೊಬ್ಬರಿ ಎಣ್ಣೆ, ಸಾಸಿವೆ ಎಣ್ಣೆ, ಮನೆಯಲ್ಲಿ ಉಪಯೋಗಿಸುವಂತಹ ಎಳ್ಳೆಣ್ಣೆ, ಅದನ್ನು ದಿನ ರಾತ್ರಿ ಒಂದು ಏಳು ಎಂಟು ತೊಟ್ಟು ಹೊಕ್ಕಳ ಒಳಗೆ ಹಾಕ್ಕೊಂಡು ಲೈಟಾಗಿ ಮಸಾಜ್ ಮಾಡೋ ಮುಖಾಂತರ ಕಣ್ಣೂರಿಗಳಿರ್ಬೋದು, ನೂರೆಂಟು ಒಂದಲ್ಲ ಎರಡಲ್ಲ ಎಲ್ಲ ಕಾಯಿಲೆಗಳನ್ನು ಕೂಡ ಒಂಥರ ಲೂಬ್ರಿಕೇಟ್ ಮಾಡಿಬಿಡ್ಬೋದು. ಕಣ್ಣುರಿ ಇರೋದು ಇಲ್ಲಿ, ಮೂರು ಎರಡೂವರೆ ಅಡಿ ಕೆಳಭಾಗದಲ್ಲಿರೋ ಹೊಕ್ಕಳು ಇರೋದು ಇಲ್ಲಿ. ಅಲ್ಲಿಗೆ ಎಣ್ಣೆ ಹಾಕಿದಾಗ ಕಣ್ಣು ಗುಣ ಕಾಣುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ. ಇದಕ್ಕೆ ಹೋಲಿಸ್ಟಿಕ್ ಹೀಲಿಂಗ್ ಅಂತ ಹೇಳ್ತಾರೆ. ಹೋಮಿಯೋಪತಿ ಒಂದರಲ್ಲೇ ಇದೊಂದನ್ನು ತತ್ವ ಆಧಾರ ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಹೇಗೆ ಅಂತಂದರೆ, ಒಬ್ಬ ಕಣ್ಣೂರಿ ಬಂತು ಅಂದರೆ ನಮ್ಮ ಮಾಡರ್ನ್ ಸೈನ್ಸ್ ಏನು ಮಾಡುತ್ತೆ, ಒಬ್ಬ ಕಣ್ಣಿನ I expert ಹತ್ರ ಕಳಿಸ್ಬಿಡುತ್ತೆ. ಕಣ್ಣಿಗೆ ಸಂಬಂಧಪಟ್ಟಂಥ ಓದಿರ್ತಾನೆ ಪಾಪ, ಅಂದರೆ ಅವ್ನು ತಪ್ಪೇನಲ್ಲ ಅದು, ಅದ್ರ ಬಗ್ಗೆ ಸ್ಟಡಿ ಮಾಡಿರ್ತಾನೆ, ಬೇಕು, ಅದು ಕೂಡ ಒಂದು ಸೈನ್ಸ್ ಅದು. ಆದರೆ ಅದೇ ಅಂತಿಮ ಅಲ್ಲ. ಕೆ ನಾವು ಕಣ್ಣಿಗೆ ಅಂತ ತಗೊಳ್ಳೋಂಥ ಔಷಧಿ ನೇರವಾಗಿ ಕಣ್ಣಿಗೆ ಏನು ಹೋಗೋದಿಲ್ಲ, ನಮ್ಮ ದೇಹಕ್ಕೆ ಹೋಗಿ ಜಠರಕ್ಕೂ ಹೋಗುತ್ತೆ, ಲಿವರ್ಗೂ ಹೋಗುತ್ತೆ, ಎಲ್ಲ ಕಡೆನೂ ಹೋಗುತ್ತೆ. ಅಂದಮೇಲೆ ಅದಕ್ಕೂ ಬರೀ ಕಣ್ಣು ಮಾತ್ರ ರಿಪೇರಿ ಮಾಡ್ಬಿಟ್ಟು ಸುಮ್ಮನೆ ಹೋಗ್ಬಿಡಲ್ಲ, ಅದು ಬೇರೆ ಕಡೆ ಎಲ್ಲನೂ ರಿಪೇರಿ ಮಾಡ್ಬಿಟ್ಟು ಹೋಗುತ್ತೆ ಅದು. ಹಾಗಾಗೇ ಹಿಂದೆ ಒಂದು ಗಾದೆ ನಿಮ್ಗೆ ಹೇಳ್ತಾ ಇದ್ದೆ, every disease has got a pill.
ಪ್ರತಿಯೊಂದು ಕಾಯಿಲೆಗೂ ಕೂಡ ಒಂದು ಮಾತ್ರೆ ಇದೆ. ಆದರೆ every pill can create a disease. ಪ್ರತಿಯೊಂದು ಮಾತ್ರೆ ಕೂಡ ಒಂದು ಕಾಯಿಲೆಯನ್ನು ಹುಟ್ಟಾಕತ್ತೆ ಗೆಳೆಯರೆ. ಇವತ್ತು ಏನೋ ಒಂದು ತೊಂದರೆ ಇದೆ, ಎದೆ ನೋವು ಅಂತ ಅಂದ್ಬಿಟ್ಟು ಒಂದು ಔಷಧಿ ತೊಗೋತೀವಿ, ಮಾತ್ರೆ ತೊಗೋತೀವಿ, ಎದೆ ನೋವು ಕಡಿಮೆ ಮಾಡುತ್ತೆ ಮಾಡರ್ನ್ ಸೈನ್ಸ್ ಪ್ರಕಾರ. ಅಲ್ಲಿ ಒಂದು ಬ್ಲ್ಯಾಕೇಜ್ ಇರ್ಬೋದು, ಮತ್ತೊಂದು ಇರ್ಬೋದು, ಕಡಿಮೆ ಮಾಡುತ್ತೆ. ಆದರೆ ಹೋಗ್ಬಿಟ್ಟು ಲಿವರಲ್ಲಿ ಗ್ಯಾಸ್ಟ್ರಿಕ್ಸ್ ಗ್ಯಾಸ್ಟ್ರೈಟಿಸ್ ಸ್ಟಾರ್ಟ್ ಮಾಡುತ್ತೆ. ಹೆಚ್ಚಿಗೆ ಔಷಧಿ ತೊಗೊಳ್ಳಿ, ಕಂಪ್ಲೀಟು ಇದು ಮೋಷನಲ್ಲಿ ಬ್ಲಡ್ ಹೋಗುತ್ತೆ, ನಾವು ಅದಕ್ಕೆ ಇನ್ನೊಂದು ಔಷಧಿ ತೊಗೋತೀವಿ. ಅದಕ್ಕೆ ಹೇಳಿದ್ದು every disease has got a pill, every pill can D create a disease ಅಂತ. ಇದನ್ನು ಉಪಶಮನ ಮಾಡಲಿಕ್ಕಾಗೇನೆ ನಮ್ಮ ಹಳೆಯ ಎಷ್ಟೋ ಪುರಾಣ ಪುಣ್ಯಕಥೆಗಳಲ್ಲಿ ನಾವು ಕೇಳಿರ್ತೀವಲ್ಲ, ಹಳೆಯ ಶಾಸ್ತ್ರಗಳು, ಈ ಸುಜೋಕ್ ಥೆರಪಿ ಇರ್ಬೋದು, ಆಕ್ಯುಪ್ರೆಷರ್ ಇರ್ಬೋದು, ಇದನ್ನೆಲ್ಲ ನಾವು ಯಾಕೆ ಉಪಯೋಗಿಸ್ಕೋಬಾರ್ದು? ಸ್ವಲ್ಪ ಮಟ್ಟಿಗೆ ನೂರಕ್ಕೆ ಒಂದು ಎಪ್ಪತ್ತು ಪರ್ಸೆಂಟ್ ಅದನ್ನು ಉಪಯೋಗಿಸ್ಕೊಳ್ಳೋಣ ಸಾಕು. ದುಡ್ಡು ಉಳಿತಾಯ ಆಗುತ್ತೆ, ಆರೋಗ್ಯ ಇಂಪ್ರೂವ್ಮೆಂಟ್ ಆಗುತ್ತೆ, ನಮ್ಮ ಟ್ರೀಟ್ಮೆಂಟ್ ನಾವೇ ಮಾಡ್ಕೋಬೋದು. ಕೆಲವೊಂದು ಅನಿವಾರ್ಯ ಸಂದರ್ಭಗಳಲ್ಲಿ ಡಾಕ್ಟ್ರುಗಳು ಸಿಗೋದಿಲ್ಲ, ಯಾವುದೋ ಒಂದು ಪ ಪ್ರದೇಶಕ್ಕೆ ಹೋಗಿರ್ತೀವಿ, ಅಂಥ ಟೈಮಲ್ಲಿ ಒದ್ದಾಡೋ ಬದಲು ಆರಾಮಕ್ಕೆ ನಮ್ಮ ಆರೋಗ್ಯಗಳನ್ನು ನಾವೇ ಸುಧಾರಿಸ್ಕೋಬೋದು ಗೆಳೆಯರೆ. ಇನ್ನೊಂದು ಮುಖ್ಯವಾಗಿ ಹೇಳ್ಕೊಡ್ತೀನಿ, ನಮ್ಮ ಅಂಗೈನಲ್ಲಿ ಜಠರ ಇರುತ್ತೆ. ಆ ಜಠರದಲ್ಲಿ ಸಣ್ಣ ಕರಳು ಮತ್ತು ದೊಡ್ಡ ಕರಳು ಇರುತ್ತೆ. ಆ ದೊಡ್ಡ ಕರಳು ಎಷ್ಟು ತೊಂದರೆ ಕೊಡುತ್ತೆ ಅಂದರೆ, ಈಗಿನ ಮಾಡ್ರನ್ ಯುಗದಲ್ಲಿ ಎಲ್ಲೋ ಒಂದು ಕಡೆ ಹೊರಗಡೆ ಊಟ ಮಾಡೋಕ್ಕೆ ಹೋಗಿರ್ತೀವಿ, ಅಲ್ಲಿ ಅಷ್ಟು ಕ್ಲೀನಾಗಿರೋದಿಲ್ಲ. ಸಾಮಾನ್ಯವಾಗಿ ನಮ್ಮ ಆಹಾರಗಳಾಗುವಾಗ ಯಾವುದೋ ಒಂದು ಕೋಸಂಬರಿ ಇರ್ಬೋದು, ಇನ್ನೊಂದು ಪಲ್ಯ ಇರ್ಬೋದು, ತರಕಾರಿಗಳಲ್ಲಿ ಅಷ್ಟು ಬೆಂದಿರೋದಿಲ್ಲ. ಹಾಗಾಗಿ ಏನುತ್ತೆ, ನಾವು ಗಬ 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 ಅಂತ ತಿಂತೀವಿ. ಮೊದಲ ಥರ ನಾವು ಊಟದಲ್ಲೂ ಕೂಡ ಒಂದು ಶಾಸ್ತ್ರ ಇದೆ. ಊಟ ಮಾಡುವಾಗ ನಿಧಾನವಾಗಿ ಅಗಿದು ತಿಂದಾಗ ನಮ್ಮ ಲಾವ ರಸಗಳು ಅದ್ರ ಜೊತೆ ಸೇರಿ ಕಂಪ್ಲೀಟು ಜೊಲ್ಲು ರಸದೊಂದಿಗೆ ಸೇರಿ ಒಳಗಡೆ ಹೋಗಿ ಡೈಜೆಸ್ಟ್ ಆಗಬೇಕು. ಹಿಂದೆ ಒಂದು ಗಾದೆ ಹೇಳ್ತಾಯಿದ್ರು, ನೋಡೋ ನಿಮಗೆ ಬಾಯಲ್ಲಿ ಹಲ್ಲಿದೆ, ಹೊಟ್ಟೆಯಲ್ಲಿ ಹಲ್ಲಿಲ್ಲ ಅಂತ. ಎಷ್ಟು ನಿಜ ನೋಡಿ, ಹಲ್ಲಿರೋದು ಬಾಯಲ್ಲಿ ಮಾತ್ರ, ಹೊಟ್ಟೆನ ಅಲ್ಲ ಗೆಳೆಯರೆ. ಆದ್ದರಿಂದ ಆಹಾರ ತಿನ್ನುವಾಗ ಹಲ್ಲುಗಳಲ್ಲೇ ಅದನ್ನು ಚೆನ್ನಾಗಿ ಕ್ರಷ್ ಮಾಡಿ ಅನಂತರ ಹೊಟ್ಟೆಯೊಳಗೆ ಹೋಗಬೇಕು. ಆದರೆ ನಾವು ಮಾಡ್ತೀವಾ? ಖಂಡಿತ ಮಾಡಲ್ಲ. ಗಬ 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 ತಿಂತೀವಿ, ದರ್ಶನಿಗೆ ಹೋಗ್ತೀವಿ, ನಿಂತ್ಕೊಂಡು ತಿನ್ನಬೇಕು, ಟೈಮ್ ಇರೋದಿಲ್ಲ, ನುಂಗ್ತಾ ಇರ್ತೀವಿ, ನಾವು ತಿನ್ನೋದಿಲ್ಲ ಆ್ಯಕ್ಚುಲಿ. ಆದ್ದರಿಂದನೇ ಆ ಜಠರಗಳು ತೊಂದರೆ ಆಗುತ್ತೆ. ಅಲ್ಲಿ ಹೋದಾಗ ಏನಾಗುತ್ತೆ, ಜಠರದಲ್ಲಿ ಹಲ್ಲಿದೆಯಾ? ಹಲ್ಲಿಲ್ಲ. ಆವಾಗ ಏನಾಗುತ್ತೆ, ಸ್ಟ್ಯಾಗ್ನೇಟ್ ಆಗುತ್ತೆ, ನಿಂತು ಕೊಳೆತು ಹಾಳಾಗಿ ಹೊಟ್ಟೆ ನೋವು ಬಂದು ಹೊಟ್ಟೆ ಉಬ್ಬರ ಬರುತ್ತೆ. ನೋಡಿ, ಎಷ್ಟೋ ಜನ ನೋಡಿ, ಹಿಂದಿನ ರಾಜ ಮಹಾರಾಜರುಗಳ ಪೇಂಟಿಂಗು ಫೋಟೋ ನೋಡಿದಾಗ ಆ ಮೈಕಟ್ಟು ನೋಡಿದ್ರೆ ನಮಗೆ ಆಶ್ಚರ್ಯ ಆಗೋ ಥರ ಇರ್ತಿತ್ತು. ಆದರೆ ಇವತ್ತು ಯಾವುದೇ ಒಂದು ಗಂಡಸಿನ ಫೋಟೋ ನೋಡಿ ಎಲ್ಲರೂ ಕೂಡ ಹೊಟ್ಟೆ ಉಬ್ಬಿರುತ್ತೆ. ಅದಕ್ಕೆ ಒಂದು ಬೆರಿ ಹಣ್ಣು ಅಂತ ಹೇಳ್ತಾರೆ. ಪ್ರತಿಯೊಬ್ಬರ ಹೊಟ್ಟೆ ಒಂದು ಏಜ್ ಆಯಿತು ಅಂತಂದರೆ ಹೊಟ್ಟೆ ಹೀಗಿರುತ್ತೆ ಕಂಪ್ಲೀಟ್. ಕಾರಣ ಏನಂದರೆ ನಾವು ಅದಕ್ಕೆ ಗಮನನೇ ಕೊಡ್ತಾಯಿಲ್ಲ ಬಂಧುಗಳೇ. ಅದಕ್ಕೋಸ್ಕರ ಸಿಂಪಲ್ ಮೆಥಡ್, ಈ ಒಂದು ಜಠರದ ಭಾಗ ಇದೆಯಲ್ಲ, ದಿನಾ ಬೆಳಗ್ಗೆ ಕಂಪ್ಲೀಟ್ ಆ್ಯಂಟಿ ಕ್ಲಾಕ್ವೈಸ್ ಡೈರೆಕ್ಷನ್ನಲ್ಲಿ ಹೀಗೆ ಸುಮ್ಮನೆ ಮಸಾಜ್ ಮಾಡಿದ್ರೆ ಸಾಕು, ಮಸಾಜ್ ಮಾಡಿದ್ರೆ ಸಾಕು, ಕಂಪ್ಲೀಟ್ ನಿಮ್ಮ ದೇಹ ಕ್ಲೀನ್ ಆಗಿಬಿಡುತ್ತೆ. ಕಂಪ್ಲೀಟು ಮೋಷನ್ ಆಗದೇ ಇದ್ದರೂ ಮೋಷನ್ ಆಗ್ತಾ ಇರುತ್ತೆ ಕಂಪ್ಲೀಟು. ಆಮೇಲೆ ಯೂರಿನರಿ ಪ್ರಾಬ್ಲಮ್ ಇತ್ತಾ, ಎರಡು ಬೆರಳಿನ ಕೆಳಭಾಗದಲ್ಲಿ ಇದು ಎರಡು ಕಾಲು ಅಂತಂದಾಗ ಇಲ್ಲಿ ನಮ್ಮ ಸೆಕ್ಸ್ ಆರ್ಗನ್ ಬರೋ ಜಾಗ, ಅಲ್ಲಿ ಗರ್ಭಾಶಯ ಎವ್ರಿಥಿಂಗ್ ಇರುತ್ತೆ. ಇದು ಗಂಡಸರಿಗೆ ಹೆಂಗಸರಿಗೆ ಎಲ್ಲರಿಗೂ ಕೂಡ ಕಾಮನ್. ಇದು ಇದು ಏನು ಅವ್ರಿಗೆ ಬೇರೆ ನಮಗೆ ಬೇರೆ ಅಂತೇನಿಲ್ಲ, ಅವರವರ ಅಂಗೈಗಳಲ್ಲಿ ಅವರು ಟ್ರೀಟ್ ಮಾಡ್ಕೊಳ್ಳುವಂತಹ ಒಂದು ಮೆಥಡು. ಅಲ್ಲಿ ಜೋರಾಗಿ ಪ್ರೆಷರ್ ಕೊಟ್ಟಾಗ ಅಥವಾ ಪ್ರೆಸ್ ಮಾಡಿದಾಗ ಕಂಪ್ಲೀಟ್ ಆ ಒಳಗಿನ ಆರ್ಗನ್ನು ಆ್ಯಕ್ಟಿವೇಟ್ ಆಗಿಬಿಟ್ಟು ಎಲ್ಲ ಮೆರಿಡಿಯನ್ ಒಂದಕ್ಕೊಂದು ಲಿಂಕ್ ಇದೆ. ಬರೀ ಕೈ ಮಾಡಿದ ತಕ್ಷಣವೇ ಕಾಲು ಹೋಗಲ್ಲ ಅಂತಲ್ಲ, ಇಲ್ಲಿ ಪ್ರೆಸ್ ಮಾಡಿದ್ರೆ ಅಲ್ಲಿಗೂ ಕೂಡ ಹೋಗುತ್ತೆ. ನೀವು ಕೇಳ್ಬೋದು, ಇಲ್ಲಿ ಪ್ರೆಸ್ ಮಾಡಿದ್ರೆ ಅಲ್ಲಿಗೆ ಹೆಂಗೆ ಟ್ರೀಟ್ ಆಗುತ್ತೆ ಅಂತ. ನಿಮಗೊಂದು ಉದಾಹರಣೆ ಹೇಳ್ತೀನಿ. ಕಾಲಿನ ಬೆರಳಿಗೆ ಹಾವು ಕುಟುಕತ್ತೆ, ಕಠೋರ ವಿಷ, ತಕ್ಷಣವೇ ಮೇಲಕ್ಕೆ ಆ ವಿಷ ಏರಿ ಮನುಷ್ಯ ಸಾಯ್ತಂತಾನೆ, ಬರೀ ಕಾಲು ಮಾತ್ರ ಹಾಳಾಗುತ್ತಾ? ಇಲ್ಲ. ಅದೇ ರೀತಿ ನಮ್ಮ ದೇಹದ ಯಾವುದೇ ಒಂದು ಮೆರಿಡಿಯನ್ ಪಾಯಿಂಟಲ್ಲಿ ನಾವು ಪ್ರೆಷರ್ ಕೊಟ್ಟರು ಟ್ರೀಟ್ಮೆಂಟ್ ಮಾಡಿದಾಗ ಇಡೀ ದೇಹದ ಎಲ್ಲ ಅವಯವಗಳು ಕೂಡ ಸುಸಜ್ಜಿತವಾಗಿ ಕಂಪ್ಲೀಟ್ ಮುಂದಿನ ಕಾರ್ಯಕ್ಕೆ ರೆಡಿಯಾಗಿ ನಿಂತ್ಕೊಳ್ಳುತ್ತೆ ಗೆಳೆಯರೆ. ಹಾಗಾಗಿ ಇನ್ನೂ ಒಂದು ಮುಖ್ಯದ ಹೇಳ್ತೀನಿ. ಇತ್ತೀಚಿನ ದಿನಗಳಲ್ಲಿ ನಾವು ತುಂಬ ಕೇಳ್ತಾ ಇರುವಂತಹ ಒಂದು ವಿಷಯ ಅಂತಂದರೆ ಕಿಡ್ನಿ ಸ್ಟೋನ್. ಅದು ಎಲ್ಲರಿಗೂ ಇವತ್ತಿಗೂ ಎಷ್ಟೋ ಜನ ಮಾಡ್ರನ್ ಸೈನ್ಸ್ನವರು ಕೂಡ ಅನುಮಾನ ಇದೆ. Kidney stone and bladder stone ಎರಡು ಕೂಡ ಬೇರೆ ಬೇರೆ, ಆದರೂ ಕೂಡ ಇದನ್ನು ಟ್ರೀಟ್ ಮಾಡಲಿಕ್ಕೆ ಸಾಧ್ಯ ಇದೆ. ಇದರಲ್ಲಿ ಇವತ್ತು ಐವತ್ತು ಅರವತ್ತು ಸಾವಿರ ಕೊಟ್ಬಿಟ್ಟು ಹಾಸ್ಪಿಟ್ಲಿಗೆ ಹೋಗಿ ಆಪ್ರೇಷನ್ ಮಾಡಿಸ್ಕೊಂಡು ಮಾಡಬೇಕಾಗಿಲ್ಲ, ಅಥವಾ ಎಲೆಕ್ಟ್ರಾನಿಕ್ ಡಿವೈಸ್ ತೊಗೊಂಡು ಕ್ರಷ್ ಮಾಡಿ ಪೌಡ್ರ್ ಮಾಡ್ತಾರೆ, ಅವೆಲ್ಲ ಬೇಕಾಗೇ ಇಲ್ಲ. ನೀವು ಅಡ್ಮಿಟ್ ಆಗಲೇಬೇಕಿಲ್ಲ. ನಿಮ್ಮ ಕೈನ ಹಿಂಭಾಗದಲ್ಲಿ, ಅಂದರೆ ಕೈಯಲ್ಲ ಇದು ಬೆನ್ನು, ನಿಮ್ಮ ಈ ಎರಡು ಪಾಯಿಂಟ್ಗಳಲ್ಲಿ ಕಿಡ್ನಿ ಪಾಯಿಂಟ್ ಅಂತ ಇದೆ. ಈ ಎರಡು ಕಿಡ್ನಿ ಪಾಯಿಂಟ್ಗಳಲ್ಲಿ ಇದೇ ಕಡ್ಡಿಯಿಂದ ಪ್ರೆಸ್ ಮಾಡ್ತಾ ಬನ್ನಿ, ನೋವು ಕಾಣುತ್ತೆ. ನೋವು ಬಂತು ಅಂತಾನೆ ಇದು ಮೂತ್ರದ್ವಾರ, ಈ ಜಾಗಕ್ಕೆ ಆ ಒಂದು ಡೈರೆಕ್ಷನ್ನಲ್ಲಿ ಜೋರಾಗಿ ಹೀಗೆ ಪ್ರೆಷರ್ ಹಾಕಬೇಕು. ಕೇವಲ ಹತ್ತು ಹದಿನೈದು ನಿಮಿಷ ಕಾಲ ಪ್ರತಿ ದಿವಸ ಹೀಗೆ ಮಾಡ್ತಾಯಿದ್ರೆ ಮೂರು ನಾಲ್ಕು ದಿವಸಗಳಲ್ಲೇ ಒಳಗಡೆ ಇರುವಂತಹ ಕಿಡ್ನಿ ಆ ನೋವು ಕಾಣಬೇಕು ನಿಮಗೆ. ಆ ನೋವು ಕಂಡ ಮೇಲೆ ಅದು ವರ್ಕ್ ಆಗುತ್ತೆ. ಅದು ಪ್ರೆಸ್ ಮಾಡಿದಾಗ ಊರ್ಧ್ವಮುಖವಾಗಿ, ಅದು ಕೆಳಮುಖನಾಗಿ ಅದು ಬರುತ್ತೆ. ಕೇವಲ ಐದು ಆರು ದಿವಸಗಳಲ್ಲಿ ನಿಮ್ಮ ಮೋಷನಲ್ಲಿ ಅಥವಾ ಯೂರಿನ್ನಲ್ಲಿ ಆ ಕಲ್ಲುಗಳು ಬಿದ್ದು ಹೋಗ್ಬಿಡುತ್ತೆ. ನನ್ನ ಕ್ಲಿನಿಕಲ್ಲೇ ನನಗೆ ಗೊತ್ತಿರೋ ಹಾಗೆ ಐವತ್ತು ಅರವತ್ತು ಕೇಸ್ಗಳಿಗೆ ತುಂಬ ಸಿವಿಯರ್, ಇನ್ನೇನು ನಾಳೆ ಅಡ್ಮಿಟ್ ಆಗಬೇಕು ಆಸ್ಪತ್ರೆಗೆ ಆಪ್ರೇಷನ್ ಅನ್ನೋ ಕೇಸ್ಗಳನ್ನು ನಾನು ಅಟೆಂಡ್ ಮಾಡಿದ್ದೀನಿ. ಕೇಳ್ಬೋದು, ಇದರಿಂದ ನೀವು ಬರೀ ಬಾಯಲ್ಲಿ ಹೇಳ್ತೀರಾ ಅಥವಾ ಏನಾದ್ರು ಸಾಧನೆ ಮಾಡಿದ್ದೀರಾ ಅಂತ. ಖಂಡಿತ ನಾನು ಪ್ರಯೋಗ ಮಾಡಿ ಅದನ್ನು ಮನದಟ್ಟಾದ ಮೇಲೆ ಮಾತ್ರ ನಾನು ಇನ್ನೊಬ್ಬರಿಗೆ ಹೇಳ್ತಾ ಇದ್ದೀನಿ. ಅದಕ್ಕಾಗೇ ನನಗೆ ಅದಕ್ಕೆ ಒಂದು ಡಾಕ್ಟ್ರೇಟ್ ಕೂಡ ಸಿಕ್ಕಿದೆ ಹೋಲ್ಸ್ಟೈಲ್ ಹೀಲಿಂಗ್ಗೆ. ಸುಮ್ಮ ಸುಮ್ಮನೆ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ ಅದಕ್ಕೆ, ಅಂದರೆ ಅಥೆಂಟಿಕೇಟೆಡ್. ಈಗಿನ ಕಾಲನೇ ಹಾಗಲ್ವಾ, ಸರ್ಟಿಫಿಕೇಟ್ ಇದ್ದರೆ ಮಾತ್ರ ಜನ ನಂಬ್ತಾರೆ, ಇಲ್ಲದೆ ನಂಬೋದಿಲ್ಲ. ಯಾರೋ ಒಬ್ಬ ರೋಡಲ್ಲಿ ಹೋಗೋರು ಮಾತು ಯಾಕೆ ಕೇಳಬೇಕು ಅನ್ನೋ ಭಾವನೆ ಇರುತ್ತೆ, ನಿಜ ಅದು. ಯಾಕಂದರೆ ಒಂದು ಸೈಕಾಲಜಿ ಕೂಡ ಅವ್ರಿಗೆ, ಒಂದು ಅಥೆಂಟಿಕೇಟ್ ಮನುಷ್ಯ ಆದಾಗ ಓ ಇರ್ಬೋದೇನೋ, ಅವನು ನಿಜ ಹೇಳ್ತಾನೆ, ಓ ನಂಬಿಕೆ ಬರುತ್ತೆ. ಸೊ ಆ ಒಂದು ಸರ್ಟಿಫಿಕೇಟ್ ಕೂಡ ಕೊಟ್ಟಿದ್ದಾರೆ, ಅದಕ್ಕೋಸ್ಕರನೇ ಹಾಗೆ ಡಾಕ್ಟ್ರೇಟ್ ಕೂಡ ಹಾಕೋತಾ ಇದ್ದೀನಿ. ಯಾತಕ್ಕೆಂದರೆ ಜನಗಳ ಒಂದು ನಂಬಿಕೆಗೆ. ನಾವು ಕಲಿತಾಗ ಏನು ಡಾಕ್ಟ್ರೇಟ್ ಬೇಕಾಗಿಲ್ಲ, ಅಥವಾ ಇದನ್ನು ಪ್ರೆಸ್ ಮಾಡೋಕ್ಕೆ ಏನು ಡಾಕ್ಟ್ರೇಟ್ ಬೇಕಾಗಿಲ್ಲ, ಆದರೆ ಜನಗಳ ಒಂದು ನಂಬಿಕೆಗೋಸ್ಕರ ಅಷ್ಟು ಅಥೆಂಟಿಕೇಟೆಡ್ ಆಗಿದೆ ಈ ಒಂದು ವಿದ್ಯೆ. ಸೊ ಮೈಗ್ರೇನ್ ಹೆಡ್ಡೇಕ್ ಇರ್ಬೋದು, ನಾನು ಕ್ಯೂರ್ ಮಾಡಿರುವಂತಹ ತುಂಬ ಮುಖ್ಯ ಕೇಸ್ಗಳಲ್ಲಿ kidney stone, migraine headache, ಯೂರಿನರಿ ಟ್ರ್ಯಾಕಿಗೆ ಸಂಬಂಧಪಟ್ಟಂತಹ ಎಲ್ಲ ಎಲ್ಲ ರೀತಿಯ ಇನ್ಫೆಕ್ಷನ್ನು, ಬ್ಲ್ಯಾಕೇಜಸ್ಸು, ಬೆಡ್ ವೆಟ್ಟಿಂಗು. ಆಮೇಲೆ ಇನ್ನೊಂದು ಬಹಳ ಇಂಪಾರ್ಟೆಂಟ್ ಅಂದರೆ ಇತ್ತೀಚೆಗೆ ಮಾಡಿದ್ದು ನಮ್ಮ ಸ್ಪೈನಲ್ ಕಾರ್ಡಲ್ಲಿ L four L five lumbar portion ಅಂತ ಇರುತ್ತೆ, ಅಲ್ಲಿ ಸ್ಲಿಪ್ ಡಿಸ್ಕ್ ಆಗಿತ್ತು. ಒಂದು ಹೆಣ್ಣುಮಗಳು ಒಂದು ಐವತ್ತು ಐವತ್ತೈದು ವರ್ಷ ಡಾಕ್ಟರ್ ಹತ್ರ ಹೋಗಿದ್ದಾಳೆ. ಹೋಗಿದ ತಕ್ಷಣ ಡಾಕ್ಟ್ರು, ಓ ಇದು ಸ್ಲಿಪ್ ಡಿಸ್ಕ್ ಆಗಿದೆ, ನೀವು ಹೇಗೆ ಬಂದ್ರಿ ಕ್ಲಿನಿಕ್ಗೆ? ಸ್ಕೂಟ್ರಲ್ಲಿ. ಅಯ್ಯಯ್ಯೋ, ಇನ್ನು ಸ್ಲಿಪ್ ಹೋಗಬಾರ್ದು, ವಾಪಸ್ ಹೋಗ್ಬೇಕಾದ್ರೆ ಮನೆಗೆ ನೀವು ಆ್ಯಂಬುಲೆನ್ಸಲ್ಲೇ ಹೋಗಬೇಕು, ನಾನು ಈಗಲೇ ಬುಕ್ ಮಾಡಿಕೊಡ್ತೀನಿ, ಇವತ್ತು ಸೋಮವಾರ ಗುರುವಾರ ಡೇಟ್ ಫಿಕ್ಸ್ ಆಗಿದೆ, ನೀವು ಆಪ್ರೇಷನ್ಗೆ ಬರಬೇಕು, ಶನಿವಾರ ನಿಮ್ಮನ್ನು ಡಿಸ್ಚಾರ್ಜ್ ಮಾಡ್ತೀವಿ. ಆಯಿತು, ಮಾಡಿದ್ರು, ಡಿಸ್ಚಾರ್ಜ್ ಆಯಿತು, ಮುಗೀತು. ಆಯ್ತರೆ ಅವ್ರ ಪ್ರಕಾರ ಕೇವಲ ಗುರುವಾರ ಡಿಸ್ಚಾರ್ಜ್ ಆಯಿತು. ಡಿಸ್ಚಾರ್ಜ್ ಆದಮೇಲೆ ಕೂಡ ಅವ್ರಿಗೆ ನೋವು ಬಂತು. ಅಲ್ಲಿ ಒಂದು ಆಶ್ಚರ್ಯ ನಿಮ್ಗೆ ಹೇಳ್ಕೊಳ್ಳೇಬೇಕು ಬಂಧುಗಳೇ. ಅವ್ರು ಏನು ಮಾಡ್ತಾರೆ, ಡಿಸ್ಕ್ ಪ್ರಾಬ್ಲಮ್ ಆದಾಗ ಆ ಡಿಸ್ಕು ಯಾವುದೋ ಕಾರಣಕ್ಕೆ ಜರುಗಿರುತ್ತೆ. ಆ ಸರಿ ಸರಿ ಮಾಡೋಕ್ಕೋಸ್ಕರ ಏನು ಮಾಡ್ತಾರೆ, ಆರ್ಟಿಫಿಷಿಯಲ್ ಆಗಿ ಡ್ರಿಲ್ ಮಾಡಿ ಅದನ್ನು ಕೂಡಿಸಿ ಸ್ಕ್ರೂ ಹಾಕಿ ತಿರ್ಗಾ ಒಂದು ಸ್ಥಾನಕ್ಕೆ ಇಡ್ತಾರೆ. ಮೊದಲೇ ಸ್ಲಿಪ್ ಡಿಸ್ಕ್ ಆಗಿದೆ, ಅದಕ್ಕೆ ಇವರು ಕೈಯಿಂದ ತಿರ್ಗಾ ತೂತ ಮಾಡಿ ಅದನ್ನು ತಿರ್ಗಾ ಸೇರಿಸಿದ್ದಾರೆ. ಸ್ವಲ್ಪ ದಿನಗಳ ನಂತರ ಏನಾಯಿತು, ಅದು ಅಲಾಂಗ್ ವಿತ್ ಸ್ಕ್ರೂ ಅದು ತಿರ್ಗಾ ಸ್ಲಿಪ್ ಆಯಿತು. ಮೊದಲು ಬರೀ ಡಿಸ್ಕ್ ಸ್ಲಿಪ್ ಆಗಿತ್ತು, ಈಗ ಸ್ಕ್ರೂವಿನ ಜೊತೆ ಸ್ಲಿಪ್ ಡಿಸ್ಕ್ ಆಯಿತು. ಆ ಒಂದು ಹೆಣ್ಣುಮಗಳು ಇಡೀ ಜೀವನ ಪರ್ಯಂತ ಐದು ಆರು ವರ್ಷಗಳು ಸತತವಾಗಿ ಅನುಭವಿಸಿ ಇವತ್ತು ಕೂಡ ಬೆಡ್ ರಿಡನ್ ಆಗಿದ್ಲು. ಅಂತಹ ವ್ಯಕ್ತಿಯ ತಂಗಿ ಒಬ್ಬಳಿಗೆ ಅವ್ರ ಮನೆಯಲ್ಲಿ ಸ್ಲಿಪ್ ಡಿಸ್ಕ್ ಆದಾಗ ಸ್ವಲ್ಪ ಹುಷಾರಾದರು ಅವರು. ಓ, ಅಕ್ಕನಿಗೆ ಈ ಥರ ಆಗಿತ್ತು, ಈ ಥರ ಆಗಬಾರ್ದು, ಸ್ವಲ್ಪ ಹುಷಾರಾಗಿರೋಣ, ಮೊದಲು ಈ ಥರ ಆಗೋಯ್ತು, ಡಾಕ್ಟ್ರೇನೋ ಮೂರು ದಿವಸ ಮನೆ ಹೋಗ್ಬೇಕು ಅಂತ ಹೇಳಿದ್ರು, ಮೂರು ವರ್ಷ ಆದರೂ ಕೂಡ ಗುಣ ಆಗಿಲ್ಲ ಅಂದ್ಬಿಟ್ಟು ನನ್ನ ಕ್ಲಿನಿಕ್ಕಿಗೆ ಕರ್ಕೊಂಬಂದರು. ನಾನು ತುಂಬ ಅವ್ರಿಗೆ ಫಸ್ಟು ಸ್ವೀಟ್ ತರಿಸ್ಕೊಡ್ತೀನಿ ಅಂತಂದೆ. ಯಾಕೆ ನೀವು ಒಳ್ಳೆ ಡಿಸಿಷನ್ ತೊಗೊಂಡ್ರಿ, ಮೊದಲು ಆಪ್ರೇಷನ್ಗೆ ಹೋಗಿಲ್ಲ, ಅದು ಅನಿವಾರ್ಯ ಆದರೆ ಮಾತ್ರ ಅಂತ ಕಡೆ ಹೋಗಿ, ಆ ಆಕ್ಸಿಡೆಂಟು ಇನ್ಸಿಡೆಂಟು ಅಂಥ ಟೈಮಲ್ಲಿ ಹೋಗಿ ಸರ್, ಬೇಡ ಅಂತ ಹೇಳೋದಿಲ್ಲ, ಅದಕ್ಕೂ ಕೂಡ ಗೌರವ ಕೊಡೋಣ ಡಾಕ್ಟ್ರು ಅಂತ ಹೇಳ್ಬಿಟ್ಟು ನಾವು ಮಾಡಿದ ಇಷ್ಟೇ ಗೆಳೆಯರೆ, ಇನ್ನೇನು ಮಾಡಲಿಲ್ಲ. ಅವರ ಸ್ಪೈನಲ್ ಕಾರ್ಡ್ ಪಾಯಿಂಟ್ ಇದೆಯಲ್ಲ, ಆ ಪಾಯಿಂಟ್ಗಳಲ್ಲಿ ಅವ್ರಿಗೊಂದು ಮೂರು ದಿವಸದ ಗುಣ ಕಾಣ್ಬೋದು, ನಾ ಇರಲಿ ಅಂತ ಒಂದು ಹತ್ತು ದಿವಸ ಕೊಟ್ಟೆ ನಾನು. ಕೆಲವು ಪಾಯಿಂಟ್ಗಳನ್ನ ಹೇಳ್ಕೊಬಿಟ್ಟು ದಿನ ಅದನ್ನು ಪ್ರೆಸ್ ಮಾಡ್ತಾ ಬನ್ನಿ, ನಾವು ಬೇರೆ ಇನ್ನೇನು ಔಷಧಿ ಬೇಕಾಗಿಲ್ಲ. ಆಮೇಲೆ ಹೊಕ್ಕಳಿಗೆ ಸಾಸಿವೆ ಎಣ್ಣೆಯನ್ನು ಹೇಳ್ತಾ ಇದ್ದೆ. ಸಾಸಿವೆ ಎಣ್ಣೆ ಯಾತಕ್ಕೆ ಅಂತಂದರೆ ಅದಕ್ಕೆ ಒಂದು ಹೀಟನ್ನು ಪ್ರಚೋದನೆ ಮಾಡುವಂತಹ ಒಂದು ಶಕ್ತಿ ಇದೆ. ಅದಕ್ಕೋಸ್ಕರ ಐದು ಆರು ಡ್ರಾಪು ಸಾಸಿವೆ ಎಣ್ಣೆ ಹಾಕಿ ಕಂಪ್ಲೀಟ್ ಹಾಕಿದಾಗ ಬಾಡಿಯೆಲ್ಲ ಆ್ಯಕ್ಟಿವೇಟ್ ಆಗುತ್ತೆ, ರಿಸೆಪ್ಟಿವ್ ಕೆಪಾಸಿಟಿ ಬರುತ್ತೆ, ಜೊತೆಗೆ ಆ ನಾಳೆಗಳೆಲ್ಲ ಆ್ಯಕ್ಟಿವೇಟ್ ಆಗುತ್ತೆ ಅಂತ ಹೇಳ್ಕೊಟ್ಟೆ. ಗೆಳೆಯರೇ, ನೀವು ನಂಬ್ತಿರೋ ಬಿಡ್ತಿರೋ, ಡಾಕ್ಟ್ರ್ ಆಪ್ರೇಷನ್ಗೆ ಹೇಳಿದರು ಆಕೆ ತಂಗಿಗೆ. ನಾನು ಹತ್ತು ದಿವಸ ಹೇಳಿದ್ದೆ ಟ್ರೀಟ್ಮೆಂಟ್ಗೆ. ನಾವು ಮಾಡಿದ್ದ ಅವತ್ತು ತೋರ್ಸೋಕ್ಕೋಸ್ಕರ ಅವತ್ತು ಪಾಯಿಂಟ್ಗಳನ್ನ ಪ್ರೆಸ್ ಮಾಡಿಕೊಟ್ಟಿದ್ದು. ಅವತ್ತು ರಾತ್ರಿ ಮನೆಗೆ ಹೋಗಿದ್ದಾರೆ ಮಾಡೋಣ ಅಂತ ಹುಡುಕ್ತಾ ಇದ್ದಾರೆ, ಪೇನೇ ಕಾಣಿಸ್ತಾ ಇಲ್ಲ ಅವ್ರಿಗೆ. ಆಶ್ಚರ್ಯ ಅವ್ರಿಗೆ, ನಾನು ಸುಮಾರು ಐದಾರು ತಿಂಗಳಿಂದ ಒದ್ದಾಡ್ತಾ ಇದ್ದೀನಲ್ಲ, ಪೇನೇ ಕಾಣಿಸ್ತಾ ಇಲ್ವಲ್ಲ, ಗುಣ ಮಾಡ್ಕೊಳ್ಳೋದಂಗೆ ಅಂತ ಮಾನಸ ತಿರ್ಗಾ ನನ್ನ ಹತ್ರ ಬಂದರು. ತಿರ್ಗಾ ನಾನು ಚೆಕ್ ಮಾಡಿದ್ರೆ ಪೇನೇ ಇಲ್ಲ. ನಾನು ಅವತ್ತು ತೋರ್ಸೋಕ್ಕೋಸ್ಕರ ನಾನು ಏನು ಪ್ರೆಸ್ ಮಾಡಿದ್ನಲ್ಲ ಅದೇ ವರ್ಕ್ ಆಗಿಬಿಟ್ಟಿದೆ. ಇಷ್ಟು ಮಿರಾಕಲ್ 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 ಅಂತೀವಿ. ಈ ಮಿರಾಕಲ್ಗಳೆಲ್ಲ ಆಶ್ಚರ್ಯ ಅಂತ ಅನ್ಬೋದು. ಮಿರಾಕಲ್ಗಳು ಯಾವಾಗ ಮಿರಾಕಲ್ ಆಗುತ್ತೆ, ಒಂಥರ ಆಶ್ಚರ್ಯ ಆಗುತ್ತೆ ಅಂತಂದರೆ ಅದು ನಡೆಯುವವರೆಗೆ ಅಷ್ಟೇ. ಖಂಡಿತ ಇದು ಆದಮೇಲೆ ಅವು ಇಷ್ಟೇನಾ ಅಂತ ಅನಿಸ್ಬಿಡುತ್ತೆ ನಮಗೆ. ಇಷ್ಟು ಸುಲಭವಾದಂತಹ ವಿಧಾನವನ್ನು ನೀವು ಯಾಕೆ ಪ್ರಯತ್ನ ಪಡಬಾರ್ದು? ಸುಜೋಕ್ ಥೆರಪಿ ತುಂಬ ಚೆನ್ನಾಗಿದೆ, ಎಲ್ಲಿ ಬೇಕಾದ್ರೂ ನೀವು ಕಲಿಬೋದು. ಬೇಡ, ನಿಮ್ಗೆ ಇಷ್ಟ ಆಗಲಿಲ್ವಾ, ಯಾರ ಮನೆಗೂ ಹೋಗಲೇಬೇಡಿ. ಇಂಟರ್ನೆಟ್ಟಿಗೆ ಹೋಗಿ, ಗೂಗಲ್ಗಳು ಹೋಗಿ ಸುಜೋಕ್ ಪಾಯಿಂಟ್ಗಳು ಎಲ್ಲಿದೆ ಅಂತ ಕೇಳಿ ಕೊಡುತ್ತೆ. ಆ ಪಾಯಿಂಟ್ಗಳನ್ನು ಮಾಡಿ. ಖಂಡಿತ ಇದರಲ್ಲಿ ಯಾವುದೂ ಮೋಸ ಇಲ್ಲ, ಏನೂ ಆಗೋಲ್ಲ. ಯಾಕಂದರೆ ಇದು ಡ್ರಗ್ಲೆಸ್ ಥೆರಪಿ, ಯಾವುದೇ ಔಷಧ ಇಲ್ಲ, ಯಾವುದೇ ಕಾನೂನು ಕೂಡ ಇದಕ್ಕೆ ಅಡ್ಡ ಬರೋದಿಲ್ಲ. ಔಷಧಿ ಪ್ರಿಸ್ಕ್ರಿಪ್ಷನ್ ಬರ್ಕೊಟ್ರೆ ತಪ್ಪು, ಬೇಡ. ಅದು ಎಮ್ ಬಿ ಬಿ ಎಸ್ ಆಗಬೇಕು, ಎಮ್ ಡಿ ಆಗಬೇಕು, ನೂರೆಂಟು ಕಥೆಗಳಿರುತ್ತೆ. ಇದಕ್ಕೆ ಏನು ಬೇಕು? ನಿಮ್ಮ ದೇಹಿ, ನೀವು, ನಿಮ್ಮ ಕೈ, ನಿಮ್ಮ ದೇಹ, ನಿಮ್ಮ ಆರೋಗ್ಯ ನೀವು ಸುಧಾರಿಸ್ಕೋಬಲ್ರಿ. ನಿಮ್ಗೆ ಬೇಕಾದ್ದೇನೋ ರಿಸೆಪ್ಟಿವ್ ಮೈಂಡ್. ಕೆಲವ್ರಿಗೊಂದು ಸ್ವಭಾವ ಇರುತ್ತೆ, ಏನೇ ಬಂದರೂ ಕೂಡ ಏ ಅದೆಲ್ಲ ಗುಣ ಆಗುತ್ತೆ ಬಿಡು, ಅದೇ ಗುಣ ಆಗುತ್ತೆ, ಯಾರೊಬ್ರು ಗುಣ ಆಗಿದೆ ಅಂದರೆ ಐ ಗುಣ ಆಗಿಲ್ಲ ನಿಂಗೆ ನಾಳೆ ಬರುತ್ತೆ ಬಿಡು, ಈ ತರಹ ಜನಗಳಿಂದ ದೂರ ಇರಿ. ಇಂತಹ ಜನಗಳೇ ನಿಮ್ಮ ಮಾನಸಿಕ ಸ್ವಾಸ್ಥ್ಯವನ್ನು ಹಾಳು ಮಾಡ್ತಾ ಇರ್ತಾರೆ ಪ್ರಪಂಚದಲ್ಲಿ. ಎಲ್ಲವನ್ನೂ ವಿಜ್ಞಾನ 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 ಅಂದ್ಕೊಂಡು ನಾವು ಸಣ್ಣ ಸಣ್ಣ ಒಂದು ಸಾಸಿವೆ ಕಾಳಿನಲ್ಲಿ ಗುಣ ಪಡುವಂತಹ ವಿದ್ಯೆ ನಮ್ಗೆ ಗೊತ್ತಿದ್ರೂ ಕೂಡ ನಮಗೇನು ಮಾಡ್ತಾಯಿದ್ದೀವಿ ನಾವು, ದೊಡ್ಡ ಅಗಾಧವಾದಂತಹ ಒಂದು ದೊಡ್ಡ ಆಸ್ಪತ್ರೆ, ಬ್ಯಾಂಡೇಜು, ಇದೇ ಕಲ್ಪನೆಯಲ್ಲಿ ಮುಳುಗೋಗ್ತಾ ಇದ್ದೀವಿ. ಇದರಿಂದ ಏನಾಗ್ತಾ ಇದೆ, ಯಾವುದೋ ಒಂದು ಗುಂಪಿನ ವರ್ಗ ಸಾಹುಕಾರಾಗಿ ಮೇಲೆ ಮೇಲೆ ಹೋಗ್ತಾ ಇದ್ದಾರೆ ವಿನಃ ನಿಜವಾಗಿ ಯಾರಿಗೆ ಏನು ತಲುಪಬೇಕೋ ಅದು ತಲುಪ್ತಾ ಇಲ್ಲ ಗೆಳೆಯರೆ. ಇಷ್ಟೇ ಅಲ್ಲ, ಇದು ಭಾಳ ದೊಡ್ಡ ಸಮುದ್ರ ಇದ್ದಂಗೆ. ಈ ಪಾಯಿಂಟ್ಗಳಿದೆಯಲ್ಲ, ಆ ಪಾಯಿಂಟ್ಗಳು ಗೊತ್ತಾದ ತಕ್ಷಣವೇ ಕೆಲವೊಂದು ಸಣ್ಣ ಸಣ್ಣ ಮ್ಯಾಗ್ನೆಟ್ಗಳು ಸಿಗುತ್ತೆ. ಮ್ಯಾಗ್ನೆಟ್ಗಳನ್ನು ಹಾಕಿ ಒಂದು ಟೇಪ್ ಸುತ್ತ ಬಿಟ್ಟಿರ್ಬೋದು, ಯಾವಾಗಲೂ ಪ್ರೆಸ್ಸೇ ಮಾಡ್ಕೊಂಡಿರಬೇಕಾಗಿಲ್ಲ. ಟೂ ಅವರ್ಸ್ ಬಿಟ್ಟಿದ್ರೆ ಸಾಕು, ಗುಣ ಆಗುತ್ತೆ. ಯಾಕೆ ಆ ಮ್ಯಾಗ್ನೆಟಿಕ್ ಥೆರಪಿ ಅಂತ ಹೇಳ್ತಾರೆ. ಇನ್ನೂ ಒಂದಿದೆ, ನಮ್ಮ ಮನೆಯಲ್ಲಿ ಉಪಯೋಗಿಸುವಂಥ ಹೆಸರು ಕಾಳು, ಮೊಳಕೆ ಬರುವಂತಹ ಕಾಳುಗಳು. ಎಷ್ಟು ಆಶ್ಚರ್ಯ ಆಗುತ್ತೆ ಗೊತ್ತಾ ನಿಮಗೆ? ಒಂದು ದೊಡ್ಡ ಮರ ಆ ಬೀಜದಲ್ಲಿರುತ್ತೆ. ಆ ಬೀಜ ಎನ್ವಿರಾನ್ಮೆಂಟ್ ಸಿಕ್ಕಿದಾಗ, ನೀರು ಮಣ್ಣು ಸೇರಿದಾಗ ಮೊಳಕೆ ಒಡೆದು ದೊಡ್ಡ ಹೆಮ್ಮರವಾಗುತ್ತೆ. ಅಂದರೆ ಈಗ ಕಲ್ಪನೆ ಮಾಡ್ಕೊಳ್ಳಿ, ಒಂದು ಹಲಸಿನ ಬೀಜದಲ್ಲಿ ದೊಡ್ಡ ಸಾವಿರಾರು ಕಾಯಿಗಳು ಬಿಡುವಂತಹ ಮರವೇ ಅಡಗಿದೆ ಅಂದರೆ ಎಷ್ಟು ಶಕ್ತಿ ಆ ಬೀಜಕ್ಕಿರಬಹುದು. ಅಂತಹ ಬೀಜ ಇರುವಂತಹ ಕಾಳುಗಳು ಯಾವುದು? ಹೆಸರು ಕಾಳು, ಕಡಲೆಕಾಳು, ಹುರುಳಿಕಾಳು, ಇಂತಹ ಕಾಳುಗಳನ್ನು ಆ ಪೇಯ್ನ್ ಎಲ್ಲಿರುತ್ತಲ್ಲ ಆ ಪೇಯ್ನ್ ಜಾಗಕ್ಕೆ ಇಟ್ಟು ಒಂದು ಟೇಪ್ ಸುತ್ತಾಗ ಏನಾಗುತ್ತೆ, ಅದರಲ್ಲಿ ಆ ಜರ್ಮ್ಗೆ ಒಂದು ಕ್ವಾಲಿಟಿ ಇರುತ್ತೆ, ಶಕ್ತಿ ಇರುತ್ತೆ ಒಳಗಡೆ, ನಮ್ಮ ಕಣ್ಣಿಗೆ ಕಾಣದೇ ಇರುವಂಥ ಶಕ್ತಿ ಹೇಳಿದೆ. ಹೇಗೆ ನೀರು ಬಿದ್ದಾಗ ದೊಡ್ಡದಾಗಿ ಮರ ಆಗೋ ಶಕ್ತಿ ಇರುವಂತಹ ಬೀಜ ನಮ್ಮ ಕೈಗೆ ಇಟ್ಟಾಗ ನಮ್ಮ ಬರೀ ಕೈಗೆ ಅಷ್ಟೇ ಅಲ್ಲ, ನಮ್ಮ ದೇಹದಲ್ಲಿರುವಂತಹ ತೇವಾಂಶ, ನಮ್ಮ ದೇಹದ ಚರ್ಮದ ಸುತ್ತಲೂ ಇರುವಂತಹ ಆ ಪ್ರಭಾಕಾಯ, ಆ ಶಕ್ತಿಯನ್ನು ಹೀರ್ಕೊಂಡು ಅಲ್ಲಿರುವಂತಹ ಎಲ್ಲ ನರನಾಡಿಗಳನ್ನು ಕ್ಲೆನ್ಸ್ ಮಾಡುತ್ತೆ, ಕ್ಲೀನ್ ಮಾಡುತ್ತೆ, ಎನರ್ಜೈಸ್ ಮಾಡುತ್ತೆ. ಎಷ್ಟು ಆಶ್ಚರ್ಯ ಆಗುತ್ತೆ ಅಲ್ವಾ ಬಂಧುಗಳೇ? ಸೊ ಈ ಥರ ಒಂದು ಮೆಥಡ್ ಇದೆ. ಅದಕ್ಕೆ ಸೀಡ್ ಥೆರಪಿ ಅಂತ ಹೇಳ್ತೀವಿ. ಆ ಸೀಡ್ ಥೆರಪಿಯನ್ನು ಕೇವಲ ಒಂದು ಗಂಟೆ ಅಥವಾ ಎರಡು ಗಂಟೆ ಕಾಲ ಆ ನೋವಿರೋ ಜಾಗದಲ್ಲಿ ಹಾಕ್ಬಿಟ್ಟು ಟೇಪ್ ಹಾಕಿದ್ರೂ ಸಾಕು, ನಿಮ್ಮ ಪ್ರಾಬ್ಲಮ್ ಸಾಲ್ವ್. ಯಾವ ಔಷಧಿ ಬೇಕಾಗಿಲ್ಲ, ಏನೂ ಬೇಕಾಗಿಲ್ಲ. ಆ ಸೀಡ್ಗಳನ್ನು ಪದೇ ಪದೇ ಬದಲಾಯಿಸ್ತಾ ಇರಬೇಕು ಎರಡು ಮೂರು ದಿನಗಳಿಗೆ. ಈ ಔಷಧಿ ಟ್ರೀಟ್ಮೆಂಟು ಕೇವಲ ಒಂದು ಮ್ಯಾಕ್ಸಿಮಮ್ ಅಂದರೆ ಒಂದು ವಾರ. ಇದುವರೆಗೂ ನಾನು ಐದು ಆರು ದಿವಸದ ಮೇಲೆ ಯಾರಿಗೂ ನಾನು ಟ್ರೀಟ್ಮೆಂಟ್ ಮಾಡೇ ಇಲ್ಲ, ಯಾಕಂದರೆ ಅಷ್ಟರೊಳಗೆ ಗುಣ ಕಂಡಿದೆ ಕಂಪ್ಲೀಟು. ಒಂದು ಮ್ಯಾಗ್ನೆಟೋಥೆರಪಿ, ಮ್ಯಾಗ್ನೆಟ್ ಯೂಸ್ ಮಾಡೋದು, ಸೀಡ್ ಹಾಕೋದು, ಸೀಡ್ ಥೆರಪಿ, ಪ್ರೆಷರ್ ಹಾಕೋದು, ಆಕ್ಯುಪ್ರೆಷರ್. ನೋಡಿ, ಒಂದು ಕಡ್ಡಿ, ಒಂದು ಲೋಹದ ಕಡ್ಡಿಯಲ್ಲಿ ನಿಮ್ಮ ಕೈನಲ್ಲೇ ಇದೆ ಡಾಕ್ಟ್ರು, ಇದೆ ಪೇಷಂಟು, ಇದೆ ಇನ್ಸ್ಟ್ರುಮೆಂಟು, ನಿಮ್ಮ ಆರೋಗ್ಯ ನಿಮ್ಮ ಕೈನಲ್ಲೇ ಇದೆ. ಎಷ್ಟು ಸುಲಭ ಅಲ್ವಾ ಈ ವಿಷಯ. ಬರೀ ನಿಮಗೆ ಒಂದು ಸ್ಯಾಂಪಲ್ ಅಷ್ಟೇ, ನಾನು ನಿಮಗೆ ಒಂದು ಸಣ್ಣ ಪೀಸ್ ಕೊಡೋದು ಅಂತ ಹೇಳ್ತಾರಲ್ಲ, ಆ ಥರ ಹೇಳ್ತಾ ಇದ್ದೀನಿ. ಅಗಾಧವಾದಂತಹ ವಿದ್ಯೆ ಇದನ್ನು. ಅಕ್ಕಪಕ್ಕ ಇದ್ದರೆ ಕಲೀರಿ, ಅಥವಾ ನಮ್ಮ ಕ್ಲಿನಿಕ್ಕಿಗೆ ಬನ್ನಿ, ಕಲಿಯೋ ಅವಕಾಶ ಕೂಡ ಇರುತ್ತೆ. ಅಥವಾ ನಿಮಗೆ ಏನಾದ್ರು ತೊಂದರೆ ಇದ್ದರೆ ಆನ್ಲೈನಲ್ಲಿ ಕೂಡ ನೀವು ನನಗೆ ಫೋನ್ ಮಾಡ್ಬೋದು. ನಾನು ನಿಮಗೆ ಫೋಟೋ ಕಳಿಸ್ಕೊಡ್ತೀನಿ, ನೀವು ಮನೆಯಲ್ಲೇ ಕೂಡ ನೀವು ಟ್ರೀಟ್ ಮಾಡ್ಕೊಳ್ಳಿ. ಈಗಿನ ಕಾಲದಲ್ಲಿ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಟ್ರಾವೆಲ್ ಮಾಡೋಕ್ಕೆ ಕಷ್ಟ ಇರುತ್ತೆ, ದೂರ ಇರುತ್ತೆ, ಸೊ ಕಷ್ಟಪಡಬೇಕಾಗಿಲ್ಲ. ಮಾಡ್ರನ್ ಟೆಕ್ನಾಲಜಿ ಉಪಯೋಗಿಸ್ಕೊಳ್ಳೋಣ. ಆನ್ಲೈನಲ್ಲಿ ಅಥವಾ ವಿಡಿಯೋ ಕಾನ್ಫರೆನ್ಸ್ಗಳಲ್ಲಿ ಅಥವಾ ನಮ್ಮ ವಾಟ್ಸಾಪ್ಗಳನ್ನು ಉಪಯೋಗಿಸ್ಕೊಂಡು ಟ್ರೀಟ್ಮೆಂಟ್ಗಳು ನೀವು ಎಲ್ಲಿದ್ದೀರೋ ಅಲ್ಲಿಗೆ ಮಾಡುವಂಥ ವ್ಯವಸ್ಥೆನ ನಾನು ಅರೇಂಜ್ ಮಾಡ್ತಾಯಿದ್ದೀನಿ. ನಿಮಗೆ ಆ ಫೋಟೋ ಕಳಿಸ್ಕೊಡ್ತೀನಿ, ನಿಮ್ಮ ಹತ್ರ ಫೋಟೋ ಮುಖವನ್ನು ನೋಡಿಕೊಂಡು ಸಂವಹನ ಮಾಡ್ತೀನಿ ವಾಟ್ಸಪ್ನಲ್ಲಿ. ಸೊ ಈಗ ಎಲ್ಲ ಕಡೆ ವಾಟ್ಸಪ್ಪು ಫೋನ್ ಇರೋದ್ರಿಂದ ಅದು ಕೂಡ ಅನುಕೂಲ. ನಿಮ್ಮ ಮನೆಯಲ್ಲೇ ಕೂತ್ಕೊಂಡು ನಿಮ್ಮ ಆರೋಗ್ಯವನ್ನು ಆರಾಮ ಮಾಡ್ಕೊಳ್ಳಿ. ಯಾಕಂದರೆ ಆರೋಗ್ಯ ಆಧ್ಯಾತ್ಮಕ್ಕೆ ಮೊದಲ ಮೆಟ್ಟಲು. ಬಸವ ಟಿವಿಯವರು ಮಾಡ್ತಿರುವಂತಹ ಆರೋಗ್ಯ ಆಧ್ಯಾತ್ಮಿಕ ಕಾರ್ಯಕ್ರಮದ ಹಿನ್ನೆಲೆಯೇ ಅದು. ಮನುಷ್ಯನಿಗೆ ಬೇಕಾದಿದ್ದು ಆಧ್ಯಾತ್ಮಿಕ ಒಂದು ಬೆಳವಣಿಗೆ. ಅದು ಮಾಡಬೇಕಾದ್ರೆ ದೇವರು ಕೊಟ್ಟಂತಹ ಈ ಇನ್ಸ್ಟ್ರುಮೆಂಟ್, ಈ ಒಂದು ದೇಹ ಸುಸ್ಥಿತಿಯಲ್ಲಿರಬೇಕು. ಆ ಸುಸ್ಥಿತಿಯಲ್ಲಿರಬೇಕಾದ್ರೆ ಆರೋಗ್ಯವನ್ನು ನಾವು ಕಾಪಾಡ್ಕೋಬೇಕು ಬಂಧುಗಳೇ. ಆದ್ದರಿಂದ ಈ ಒಂದು ದೇಹದ ಆರೋಗ್ಯವನ್ನು ನಾವು ಕಾಪಾಡಿಕೊಂಡು ಆಧ್ಯಾತ್ಮಿಕ ದಾರಿ ಹೋಗೋಕ್ಕೋಸ್ಕರ ನಾವು ಒಂದು ಮೊದಲನೇ ಮೆಟ್ಟಲು ಹತ್ತಿದ್ರೆ ಮಿಕ್ಕಿದ್ದು ಆ ಒಂದು ದಿವ್ಯಶಕ್ತಿ, ಕಾಸ್ಮಿಕ್ ಎನರ್ಜಿ ಇದೆಯಲ್ಲ, ಅದು ನಮಗೆ ದಾರಿ ತೋರಿಸುತ್ತೆ. ಆ ಒಂದು ನಿಟ್ಟಿನಲ್ಲಿ ಬಸವ ಟಿವಿಯವರ ಈ ಒಂದು ಕಾರ್ಯಕ್ರಮದ ಆಯೋಜನೆಗೆ ನಾವೆಲ್ಲರೂ ಶರಣು ಶರಣಾರ್ಥಿ ಅಂತ ಹೇಳಿ ನಾನು ಇವತ್ತಿನ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಷಯಗಳನ್ನು ಬರುವ ಸಂಚತೆ ಸಂಚಿಕೆಗಳಲ್ಲಿ ಸತತವಾಗಿ ಸತತವಾಗಿ ನನಗೆ ಗೊತ್ತಿರುವುದನ್ನೆಲ್ಲ ನಾನು ನಿಮಗೆ ಹೇಳ್ಕೊಡೋಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ.